ಯವ್ವ, ಆಯ್ತಾ ಬೇಡ ನೋಡು, ಕೊಡು.
ಓ ಆಯ್ದೇನ್ ಕೆಲಸ ಐತಿ? ಕುಂತಾಲೆ ಒಂದೊಂದ್ ಕೊಡ ಚಾ ಬೇಕಾಕಿ ಹೆಂಗ ಕೇಳ್ತಾಳ.
ಕೊಡು, ಹಂಗಾಕ ಮಾಡ್ತಿ?
ಏನ್ ಮಾಡ್ತಿ? ಯಾಕಿಂದ ಕೆಲಸ ಮಾಡಿ ನನ್ ಚಂತಾನ.
ಆ, ಕೊಡು.
ನಿಮ್ಮ ಅಪ್ಪ ಎಲ್ಲಗಾನ?
ಆ, ನೋಡು.
ಎಲ್ಲಿ?
ಅಲ್ಲಿ.
ಕರ್ದ್ ಹೋಗವನಿಗೆ.
ನೆಡಗೊಳಕನ.
ಯಾ ನೈಟಿ ಕುಂಟಿದ್ದಾನ?
ನೆಟಿಯ.
ಅಯ್ಯೋ, ಕರ್ದ್ ಹೋಗವನಿಗೆ ಎಲ್ಲನ?
ಅಲ್ಲೇ ನೋಡು.
ಓಡು ಓಡು, ಕರ್ಕೊಂಡ್ ಹೋಗು. ಓಡ್ ಜಲ್ದಿ, ಕಸ ಹೊಡ್ದು ಬರ್ತೀರೋ ಅಂದ್ರೆ ಮಾಹಿತಿ ಚಾ ಕೊಡ್ತೀನಿ.
ನೀ ದಾರ ಕುಡ್ಕತಿದ್ದಿ ಅಲ್ಲ, ಅವ ಬೈಲಿಕಲ್ಲ.
ಏ ಮಗನೇ, ದಾರ ಕುಡ್ದಕ್ ಬೈತಳಕಿ. ಹೋಗ್ ಬರಲಿ ಇವತ್ ಮನೆಗೆ ಅಂತ ಹೇಳು. ಹೋಗ್ ಬೈತಳ. ಬಾಯ್ಲಿ ಬಾಯ್ಲಿ ಹೋಗ, ನಾನು ಹೋಗೋದು. ಹೋಗಿ ಹೇಳಕ್ಕೆ ನಿಮ್ಮ ಹೋಗ ಪಪ್ಪ ದಾರ ಕುಡ್ದಿಲ್ಲ ಇವತ್ತಂತ ಹೇಳಿ ಹೋಗ್. ಏನಂತೀಯ?
ಯಾವ ಫುಲ್ ಕುಡ್ದಾನ ಬರಲ್ಲ ಅಂತ ನೋಡು.
ಫುಲ್ ಕುಡ್ದು ಬರ್ಲಂತ ಇರ್ಲಕ್ ಬಿಡು. ಈಗ ಅವನ್ ಬಲಿ ಬರ್ತಾನ. ಅವ್ವ ಮಗನ ಮಾತಾಗ್ಬೇಕಲ್ಲ ಈಗ. ಕುಂದಿರ್ತಾರೆ ಭಾಷಣ ಮಾಡ್ಕೋತ ಬಾ, ನಾ ಹೋಗೋಣ ಬಾ. ಏನಕ್ ಮಾಡಲ್ರ ಕುಡ್ಕೊಂಡ್ ಸಾಯನ್ನಕಲ್ಲೇ.
ಹಾ ಮನೆಗೆ ಹೋಗೋಣ, ಇಲ್ಲಾಂದ್ರೆ ನಾನು ಏನ್ ಹೊಯ್ಕೊಂತಾಳ ಎಡ್ಡ ಕೈಲಿ ಲಾಭ ಲಾಭ ಅಂತೇಳಿ. ನನಗೆ ಯಾಕೆ ಹೇಳ, ನಾ ಅದಕ್ಕೆ ಹೆಂಡತಿಗೆ ಅನ್ಸ್ಬೇಕು? ಕೇಳೇ ಬರ್ತೀನಿ ಅವತ್ತಕ್ಕಿಂದ ಏನೈತಿ, ಏನ್ ಮಾಡ್ತಾರ ನೋಡ್ತೀನಿ ಆಕಿಗೆ ಅವನು. ಏ ನಿಮ್ಮವ್ರ ಬಾಕಲ ಗೇಟ್ ಮುಚ್ಚಾಕ್ ಬರ್ತದಿಲ್ಲ ನಿಮಗ? ಮನಿ ಗೇಟ್ ಕುಲ್ದಾಡ್ತೀರಿ, ಯಾರ ಮನಿ ಒಳಗ್ ಬಂದ್ರಿ ಹೆಂಗ? ನಿಮ್ಮವ್ರ ವಾ ಏ ವಾ ಕುಂತ್ಯಾ ಒಂದ್ ಗಡಿಗೆ ಹಾಲು ಕುಡೋದು.
ಕುಂತೀನಿ ಅಪ್ಪ ಬಾ.
ನಿಂದ್ ಏನ ಕೆಲಸ ಮನ್ಯಾಗ?
ಕುಡ್ಕೊಂಬಂದಿಲ್ ನೀ?
ಏ ನಾಲ್ಕು ಎಮ್ಮಿ ಕಟ್ಟಿನಿ, ನಾಲ್ಕು ಆಕಳ ಕಟ್ಟಿನಿ, ಯಾರಿಗೆ? ನಿನ್ನ ಸಂಬಂಧ ಕಟ್ಟಿನಿ.
ಒಂದ್ ಕಪ್ ಚಾ ಮಾಡಿಕೊಡಂದ್ರ ನಿನ್ ಹೆಂಡತಿ ಚಾ ಮಾಡಿಕೊಡಲ್ಲ. ನೀನಿದ್ರ ಕುಡ್ಕೊಂಬಂದಿ. ಇರೋದ್ ಒಂದ್ ತಂಗಿನ ಕರ್ಕೊಂಬರೋಣ, ನಾಕ್ ದಿನ ಇಲ್ಲಿ ನಿಂದ್ರಸನ. ಏನನ್ನ ಸ್ವಲ್ಪ ಬುದ್ಧಿ ಐತೇನು?
ಚಾ ಮಾಡ್ಕೊಡಕ್ ಹಾಲೆಲ್ಲ ಉಳಿಸ್ತಿ ನೀನು, ಎಲ್ಲ ನೀನೇ ಕುಡಿತಿ, ನೀನೇ ಕುಡಿದ್ ಕುಂದಿರ್ತಿ.
ಎಲ್ಲ ನಾನ ಕುಡ್ತೀನಲ್ಲ. ಹೌದ, ಇಷ್ಟು ದಪ್ಪ ಆಗ್ಬಿಟ್ಟಿನಲ್ಲ ಕುಡ್ದು ಕುಡ್ದ ಎಲ್ಲಾರ ಅಂತಂದ್ರು.
ನೋಡ್ ಹೆಂಗಾಗಿ ನಿನ್ನ ಮಗ ನೋಡು,
ನೀನೊಂಚೂರು ಅಂದ್ಬಿಟ್ಟಲ್ಲ, ಬಾ. ಕುಡ್ದು ಕುಡ್ದು ದಪ್ಪ ಆಗ್ಬಿಟ್ಟಿನಿ, ಚಾ ಮಾಡಕ್ ಹಾಲಿಲ್ಲ ಅಂತ.
ನಾ ನೋಡು ನಾ ನೋಡು ನಾ ಕುಡ್ದ ಹೆಂಗದೀನಿ, ನೀ ಹೆಂಗದಿ?
ಹಾ, ನನ್ ಮಗ ಅದೀಯ ನೀನು?
ಹಾ ಮಗನಿಗೆ ಒಂದ್ ಒಂದ್ ಸರಿಗೆ ಹಾಲು ಕೊಡಲ್ಲ.
ಅಯ್ಯೋ ಅಯ್ಯೋ, ಎಲ್ಲ ಹಿಂಗ ಹೇಳಿ ಮರದಿ ಮನ ತೆಗ್ದಿತೀಯೋ ನೀನು?
ಎಲ್ಲುಗಳಕ್ಕಿ
ಎಲ್ಲಗಳ ನೋಡ, ಎಲ್ಲ ಕುಂತ ಕೆಳಗ.
ಹಿಂಗದಿ, ಸೊಸಿಗೆ ಅಂಜಿಸ್ಕೊಳಕ್ ಬರಂಗಿಲ್ಲ ನಿನಗ?
ಅಯ್ಯ, ಮಂದಿ ಕಣ್ಣಿಗೆ ಅಷ್ಟ ಹಿಂಗ, ಸಸ್ತ್ರ ಮುಂದೆ ಏನಿಲ್ಲ ನಮ್ದು.
ಹಾ ಯಾಕೇನಿಲ್ಲ?
ಆವಾಗಿನ ಕಾಲಕ್ಕ ನಾವ್ ಎದ್ರಿ ಬಾಳೆ ಮಾಡ್ತಿದ್ವಿ, ಈಗ ಹೆಂಗಸ್ರು ಹಂಗ ಸಂಸಾರ ಮಾಡಲ್ಲಪ್ಪ.
ಯಾಕೆ ಮಾಡಲ್ಲ? ಮಾಡ್ತಾರ, ನೀವು ಮಾಡಿಸ್ಕೊಂಡ್ ಹೋಗ್ಬೇಕಂಗ.
ಅಯ್ಯೋ, ಎಲ್ಲೋಗಲ್ ನೋಡ್, ಫಸ್ಟ್ ನೋಡೋಗ. ಹಾಲ್ ಕುಡ್ದು ಕುಂತಿಯೇನಂತ ಬಂದಾನ ಇಲ್ಲಿ ಮಣಿಕಂಠ.
ಓ
ಬಾರಪ್ಪ ಇಲ್ಲಿ ಬಾರ.
ಯಾಕವ ರಂಬರ್ಸಕತ್ತಿಲ್ಲ ಹಾಳು ಉಳಿಸೇನ ಏನ್ರ?
ಇಲ್ಲ ಇಲ್ಲ ಬಾ.
ಹ್ಞೂ ಹೇಳು.
ನಡಿ ಅಂದ ತಕ್ಷಣ ಹೆಂಡತಿ ತಕೊಂಡ್ ಯವ್ವ ಏಟ್ ಕುಡ್ದು ಬಂದಾನ.
ಓ ಕುಂಡ್ರಂದೇನ?
ಹಾ ಕುಂದ್ರ ಅಪ್ಪ. ಏ ತೊಟ್ಲ ಕಟ್ಟೇನ ಹಾಕಿ ಬಿಡ್ತಿದ್ನಲ್ಲ.
ನಾ ಮಕ್ಕೋ ನಾ ಮಕ್ಕೊಳಕತ್ತಿದ್ದೆ. ಇಲ್ಲ ಸಣ್ಣ ಇದೆ ತೊಟ್ಲ ಹಾಕಿ ತೂಗಿ ಬ್ಯಾಡಿಗ.
ಅಲ್ಲ ಹೋಗಂದ್ರ ಹೆಂಡತಿ ಕಡೆ ಹೋಗ್ಬಿಡ್ತೀಯನ?
ನೀ ಹೇಳ್ದ ಕೇಳ್ತೀನವ, ನೀ ಹಾಕಿದ ಗೆರೆ ದಾಟಲ್ಲ ನಾನು.
ಹೌದಾ?
ಹ್ಮ್ ನೀ ಹೆಂಗಂತ ಹಂಗೆ.
ಅಲ್ಲ ಫೋನ್ ಹಚ್ಕೊಡಿ ಇಲ್ಲಿ ತಂಗಿಗೆ. ಒಂದ್ ದಿನಾನ ತಂಗಿಗೆ ಫೋನ್ ಹಚ್ತಿ, ಹೆಂಗ ಅದಾಳೆ ಹೆಂಗಿಲ್ಲ ಅಂತ ಕೇಳ್ತಿ.
ಯಾರಿಗೆ ಹಚ್ಚಲಿ ಮಾಡಿಕೊಟ್ಟಿ ಅವ್ರವ್ರ ಗಂಡ ಮನೆಯವ್ರು ಚಂದ ಇರ್ತಾರ ಬಿಡು, ಅವ್ರಿಗೆ ಯಾಕೆ ಚಿಂತೆ ಮಾಡ್ತಿ?
ಅಲ್ಲ ತವ್ರ ಮನಿಗೆ ಒಂದ್ ಎರಡ್ ದಿನ ಕರ್ಕೊಂಬಂದ್ ಇಟ್ಕನಾನ.
ನೀ ಹಬ್ಬ ಹುನಿ ಏನ ಎದಕ್ ಕರ್ಕೊಂಡ್ ಬರ್ತಿ ಈಗ?
ಮತ್ ನಿನ್ ಹೆಂಡ್ತಿ ಮಾತ್ರ ಮೂರ್ ದಿನಕ್ಕೆ ಒಂದ್ಸತಿ ಹೋಗ್ಲಿ
ಹ್ಮ್
ತಲಿ ಕರ್ಕಂತಾನಲ್ಲ ಯವ್ವ.
ಯವ್ವ ನನ್ ಫೋನ್ ಅಲ್ಲೇ ಬಾರ್ನ್ಯಾಗ ಬಿಟ್ಟು ಬನ್ನಿವ.
ಓಯ್ ಯವ್ವ ಬಾರ್ನ್ಯಾ ಬಿಟ್ಟು ಬಂದಿನ ಹೆಂಗ್ ಅಂತಾನಲ್ಲ ಯವ್ವ.
ಹಾ
ಏನ್ ಬಂದೈತಿ ಇದಕ್ಕ?
ಯೋ ಚಿಂತೆ ಮಾಡ್ಬೇಡ, ಆ ಬಾರ್ನ್ಯಾಗ
ನನ್ ಫೋನ ತಗೋರ, ತಗೊಂಡ್ ಹಚ್ಚಿ ಕೊಡ.
ನೀ ನನ್ ಫೋನಿಗೆ ಚಿಂತೆ ಮಾಡ್ಬೇಡ ನೀ. ಆ ಬಾ
ಹಾ ಅಲ್ಲಿ ಅದನ್ನ ಕುಡ್ದು ನಿಶಾಕ ತಗ ಹಚ್ಚಿ ಕೊಡು.
ಏ ಆ ಬಾರ್ನ್ಯಾಗ ನನ್ ದೋಸ್ತ ಇಪ್ಪತ್ನಾಲ್ಕು ತಾಸು ಹೋಗಿ ಬರ್ತೀನ ಅಲ್ಲಿ.
ಹಾ
ನಾನು ಏನ್ರ ಒಂದ್ ರೂಪಾಯಿ ಇದ್ರು ಇಟ್ಕೊಂಡಿರ್ತಾನ, ನಾಳೆ ಮರುದಿನ ಕೊಡ್ತಾನ ನನಗವ.
ಹೌದು, ಯಾಕಂದ್ರ ನೀವು ಕ್ಲೋಸ್ ಅಲ್ಲ, ಬಾಟ್ಲಿಗೆ ಸೋಡಾಕ ಇರೋ ಫ್ರೆಂಡ್ಶಿಪ್ ಅದು.
ಆ ನನ್ನ ಗಿರಾಕ್ ನನ್ನ ಗಿರಾಕಿ ಯಾರು ಹಾಕಲ್ಲ ಅವನಿಗೆ. ನಂದು ಒಂದ್ ರೂಪಾಯಿ ಉಳಿದ್ರು ಇಟ್ಟಿರ್ತಾನವ, ನಂದು ಒಂದ್ ರೂಪಾಯಿ ಉಳಿದ್ರು ಇಟ್ಟಿರ್ತಾನವ ಅಲ್ಲಿ.
ಹೌದೌದು, ದುಡ್ದಿದ್ದೆಲ್ಲ ಅಲ್ಲೇ ಇಟ್ಟು ಬರ್ತೀಯಲ್ಲ. ಹಚ್ಚಪ್ಪ ಫೋನ್ ಹಚ್ಚ,
ಹಚ್ತೀನಿ ಮತ್ ನಿಂಗೆ ಸಿಟಿ ಬಂದ್ರೆ ಹಚ್ಚಂಗಿಲ್ಲ ಹೋಗಿ ನೋಡ ಅದು.
ಬಿಟ್ರು ನೋಡ ಮಕ ಹನುಮಪ್ಪ ಮೊಸಡಿ ಅದಿತ್ತು. ಮಗಳಿಗೆ ಹಚ್ಚ ಫೋನ್.
ಯಾರು ನಾನು ಹೆಂಡತಿ ಹಚ್ಚಲಿ?
ಬರೀ ಹೆಂಡ್ತಿ ಅಂತಾನಲ್ಲ ನನ್ನ ಮಗಳಿಗೆ ಹಚ್ಚ, ನಿಮ್ ತಂಗಿಗೆ ಹಚ್ಚ ಫೋನ್.
ಹಾಂ ತಂಗಿ ಹಚ್ಚಲಿ. ಹಾಂ
ಹಾ
ಒನ್ ಓಕೆ ಒನ್ ನಿಮಿಷ. ನೀವು ಕರೆ ಮಾಡುತ್ತ ಚಂದದಾರರು ಮೊಸರು ತಿಕ್ಕುತ್ತಿದ್ದಾರೆ. ತಂಗಿ ಮೊಸರು ತಿಕ್ಕಕತ್ತ ಅಂತ.
ಹೌದಯ್ಯಪ್ಪ, ಅವ್ರವ್ವ ಅವ್ರ ಅತ್ತಿ ಬರೇ ಕೆಲ್ಸ ಕೆಲ್ಸ ಕೆಲ್ಸ.
ಹ್ಞೂ ಎಷ್ಟಿಲ್ಲ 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 ಟೂ ಟೂ ಮಾಡ್ರೆ ಜಲ್ದಿ.
ಹಲೋ ಯವ್ವ ಆರಾಮದಿ?
ಹ್ಞೂ ಆರಾಮನೇವ ನೀನು?
ಹ್ಞೂ ನಾ ಆರಾಮದೀನವ.
ಹ್ಞೂ
ಯವ್ವ ಊರಿಗೇನ ಬರ್ಬೇಕಿಲ್ಲ? ಹಾ ಎಲ್ಲಾ ಕೆಲ್ಸ ನಿನ್ಗ ಹಚ್ತಾಳ ನಿಮ್ಮ ಅತ್ತಿ. ಅವ್ವ ಮಸಿ ಗಿಸಿ ದಬ್ರಿ ತಗೊಂಡ್ ತಲೆಯಾಗ ತಿವ್ದ ಅಕ್ಕಿನ ಹಚ್ಚ. ನಮ್ಮನೆ ನೋಡ್ ಸಸ್ತ್ರ ನಮ್ಮನ್ ಕೆಲ್ಸ ಮಾಡಕ್ ಹಚ್ತಾರ, ಒಂದ್ ಕಪ್ ಚಾ ಕೂಡ ಕೊಡಲ್ಲ. ಅಣ್ಣನ್ ಕಳಿಸ್ಲಿ ಬರ್ತಿ?
ಏನ ಹೋಗಲ್ಲ ಕರೆಯಾಕ ತಂಗಿ ಕರೆಯಾಕ ಹೋಗಲ್ಲ ಅವ್ರಿಗೆ ಬಾ ಅನ್ನ. ಆಧಾರ್ ಕಾರ್ಡ್ ಐತಿಲ್ಲ, ಆಧಾರ್ ಕಾರ್ಡ್ ಫ್ರೀ ಐತಿ ಬಾ ಅನ್ನ. ಮತ್ ನಾ ಬಸ್ಸರ್ ರೊಕ್ಕ ಕೊಡ್ಬೇಕು ಹೋಗ್ರಿ.
ಯವ್ವ ನೀನ ಬಂದ್ಬಿಡ, ಬರಲ್ಲ ಅಂತಾನ. ನಿನ್ ಗಂಡನ್ ಕರ್ಕೊಂಡನ ಬಾ, ಬರ್ತಿ? ಆಯ್ತು
ನಿಮ್ಗೆ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ, ನಮ್ಗೆ ಫ್ರೀ ಮಾಡ್ಯಾರನು? ಅದ ಬಸ್ಸರಿನ ರೊಕ್ಕ ನನಗೆ ಎರಡು ದಿನ ಕುಡಿಯಾಕವು ಇಟ್ಲಿಲ್ಲ.
ಎತ್ತಾತ ಬರೇ ಕುಡಿಯೋದ ಚಿಂತಿ ನಿನಗ.
ಹ್ಮ್ ಬಾ ಅನ್ನ. ಏನ ಚಿಂತಿ ಚಿಂತಿ ಏನ್ ಮಾಡೋ, ಎದಕ್ ಮಾಡೋಕ್ ಚಿಂತಿ?
ಏ ಹೆಂಡತಿ ಚಿಂತ್ಯಾ, ಏ ಅವನ್ ಚಿಂತ್ಯಾ, ಕಲ್ಲಿದ್ದಂಗ ಐತಿ, ನಿಂದ ಯಾಕೆ ಚಿಂತೆ ಮಾಡ್ಲಿ ನಾನು?
ಹೆಂಡ್ತಿ ಚಿಂತೆ ಯಾಕ ಮಾಡ್ತೀಯಪ್ಪ? ಹೆಂಡ್ತಿ ನಿನ್ನ ಎದುರ್ಸಿ ಅಂತ
ಏ ಈಗ ನೋಡಿ ತೊಗೊಂಡ್ ಹೊಡಿಲಿ ಆಕಿಗೆ, ನಿನ್ನ ಮುಂದೆ ಹೊರ ತೋರ್ಸ್ಲಾಕಿಗೆ ಕರಿ ಇಲ್ಲಿ.
ನೀನೇ ನೋಡ್ತೀವಿ. ಅಯ್ಯ ಶಿವ, ಹೊಡ್ದ್ ನೋಡ್, ಒಂದ ಮಾತ್ ಮಾತಾಡಿ ನೋಡಿ, ಹಿಲ್ಚಂದ್ ಹೊಡ್ದಂಗ ಹೊಡಿತಾಳ ನೀನು.
ಇಲ್ಲಿ ಯಾಕಂದ್ರೆ ಕರ್ಕೊಂಬರ್ತೀನಿ ಆಕಿಗೆ.
ಕರ್ಕೊಂಬೋಗ,
ನೋಡ ಹೆಂಗ್ ಮಾಡ್ತೀನಿ ಆಕಿಗೆ ನಿನ್ನ ಮುಂದೆ.
ಹೋಗ, ಎದ್ದೋಗ ಎದ್ದೋಗ.
ಹೊಕ್ಕಿನಿ ಹೊಕ್ಕಿನಿ, ಹೆಂಡತಿ ಮುಂದೆ ನಾನು ಮರ್ಯಾದೆ ಕಳಿಬೇಡ.
ನನ್ ಮರದೇ ಕಳದಿಟ್ಟಿದಿ, ಇನ್ ನಿಂದ ಯಾವ ಲೆಕ್ಕ? ಹೋಗು.
ಇಲ್ಲಿ ಯಾರು ನಾನು ಇಬ್ರ ಇದೀವಿ.
ಎಲ್ಲಾರು ನೋಡ್ಯಾರ ಹೋಗು, ಮನಿ ಹೊರಗೆ ಎಲ್ಲಾರು ಕೇಳ್ಸ್ಕೊಂಡಾರ.
ಯವ್ವ
ಬಟ್ಟಿ ಚಂದಾಗಿ ಉಟ್ಕಾರ, ನನ್ ಮರದಿ ತೆಗಿಬೇಡ.
ನೋಡಿ ಹೆಂಗ್ರಿ ನಿನ್ನ ಮಗ ಹೀರೋ ಹೀರೋ ಆಗಿನಿ.
ಯಪ್ಪ ಕುಡಿಯೋದ್ ಬಿಡ ನೀನ್ ಇರ.
ನೀವು ಹೆಂಗ ನಿನ್ರೋ ಅಲ್ಲಿದೆ ಹೆಂಗಿಡು.
ಯೋ ಸುಮ್ ಸುಮ್ ಇರ, ಮರ್ಯಾದಿ ತೆಗಿಬೇಡ. ಮಂದಿ ಎಲ್ಲಾರು ನೋಡಕ್ ಕುಂತಾರ, ರೋಡ್ನ್ಯಾಗ ಹೋಗಾರ.
ನೀನು ನಿನ್ನ ಸೊಸಿ ಕರ್ಕೊಂಬರ್ತೀನಿ, ನಿನ್ನ ಸೊಸಿ ಕರ್ಕೊಂಬರ್ತೀನಿ.
ಹೌದೋಗ, ತಲೆ ಮೇಲೆ ಒಂದ್ ಎರಡ್ ಹಾಕಿ ಕಳಿಸ್ತಾಳ ಬಾ.
ನನಗೆ ಏನ್ ಎದುರಂಗಿಲ್ಲ ಅಂತ ನಮ್ಮ ನನ್ನ ಮರ್ಯಾದೆ ಕಳೀತಾಳ. ಅಯ್ಯೋ ಇಲ್ಲಿದೆ ಎನ್ನಿ ನಾ ಮನೆ ಹುಡುಕಾಡಿದೆ, ಅವು ಬೇಕತ್ತಾಳೆ ಅಡಿಗೆ ಪಡಿಗೆ ಮಾಡಿ ಇಲ್ಲ, ಅವು ಬೇಕತ್ತಾಳೆ. ಇಲ್ಲಿ ಒಂದು ಕಪ್ ಚಹಾ ಕೊಟ್ಟಿಲ್ಲ ಅಂತ, ಅಡಿಗೆ ಮಾಡಿಲ್ಲ ಅಂತ ನನ್ನ ಬೈತಾಳ ನಮ್ಮ. ಬಾ ಮನಿಗೆ ಬಾ, ಅವು ಕರ್ಕೊಂಬಂದಳ ಬರ್ತೀವಿ ಮತ್ತೆ ಹೊಡಿತೀನಿ ನೋಡಿ ನಿನಗ. ಬಾ, ಅವು ಬೈತಾಳ ಬಾರೋ ನನ್ನ ಮನಿಗೆ ಬಾ, ಹೊಡಿತೀನಿ ನೋಡಿ ಮತ್ತೆ ಈಗ ನಿನಗ. ಬಾ ಅಡಿಗೆ ಮಾಡು ಬಾ, ಬಾ ಜಲ್ದಿ ಬಾ, ಹಂಗೆ ಮಾಡು ಬಾ. ಶಾನೆ ಶಾನೆ ನಾನು ಹೆಂಡ್ತಿ, ಬಾ ಅಡಿಗೆ ಮಾಡು ಬಾ ಬಾ. ಹಂಗ್ಯಾಕೆ ಮಾಡ್ತಿ?
ಏಟು ಕುಡ್ದಿ ಏಟು ಕುಡ್ದಿ ಏನದು ಎಮ್ಮೆ ಅದ ನಾನಾ?
ಏ ಓ ನಾನು ಹೇಳ್ತೀನಿ, ನಾನು ನಿನಗೆ ಮಾಡಿ ಅದ್ರ ಜೋಡಿ ಮಾಡ ಮಾತಾಡಕತ್ತೀನಿ. ಸೇಮ್ ನಿನ್ನಂಗೆ ಕಾಣ್ತದ.
ಹಾ ಅಂದ್ರೆ ನಾ ಎಮ್ಮೆ.
ಹಂಗಲ್ಲ, ಅಟ್ ಚಂದ ಅದಿಯಲ್ಲ ನೀನು, ಅದಕ್ಕೆ ಅದು ಎಮ್ಮೆ ನಿನ್ನಂಗೆ ಕಾಣ್ತದ, ಅಟ್ ಚಂದ ಅದೀನಿ.
ಏಟು ಕುಡ್ದಿ? ಹೌದನ? ಹಾ ಅಂದ್ರೆ ನಾ ಎಮ್ಮಿಗೆ ಹೋಲಿಸಿ ಬಿಟ್ಟಿ.
ಹಾ
ನಿಮ್ಮ ಅವ್ವ ಏನು ಕಮ್ಮಿ ಅದಾವ ತಿಂದು ಹಂದೆಗ.
ಏ ಅವಾಗ ಅನ್ಬೇಡ ನೀನು, ನಮ್ಮ ಅವ್ವಗೇನು ಅನ್ಬೇಡ.
ಹಾ ಮತ್ತ ಹ್ಞೂ ಯಾವ ಯಾವಾಗ ನೋಡಿದ್ರ ಅವಾಗ ನಾಟಕ ಮಾಡ್ಕೋತ ನಿಂತಿರ್ತಿ.
ನಿಮ್ಮ ಅವ್ವ ಹೆಂಗದಳ?
ದಾರ ಕುಡ್ದು ಬಂದ್ ಕಿಸಂದ್ರಿ ಇಲ್ಲಿ ಆ ಎಮ್ಮಿಗೆ ಹೋದಕ್ಕೆ ನನಗೆ ಹೊಲ್ಸಾಕತ್ತಿ, ನನಗೆ ಮಾಡಿ ಎಮ್ಮಿಗೆ ಮಾತಾಡ್ತಿ ಹೇಳ್ತಾನ ನೀ.
ಯಾ ಹಂಗ ಕಾಣ್ತು, ನಿನ್ನಂಗೆ ಕಾಣ್ತದು.
ಹಾಂ ದಿನ ಒಂದು ನಾಲ್ಕು ಲೀಟ್ರ್ ಹಾಲ ಹಿಂಡುದು ನಿಮ್ಮ ಅವ್ನ ಹಿಗ್ಗು ಕೂತಿರ್ತಾಳ. ಈ ಎಮ್ಮಿಗಳಿಗೆ ನಾ ಹಾಕಬೇಕು ತಂದು ಮೇವು ಎಲ್ಲ.
ನೀನು ಕುಡಿ, ನೀನು ಕುಡಿ, ಕುಡಿ ನೀನು.
ಏನ್ ಕುಡಿತಿ? ಹ್ಞೂ ನಾನು ಕುಡಿತೀನಿ. ಕುಡಿಯಾಕ ಬಿಡ್ಬೇಕಲ್ಲ ನಿಮ್ಮವ್ವ, ಆ ಒಬ್ಬಾಕೆ ಹಿಗ್ಗಿರ್ತಾಳ ಒಂದೊಂದು ಕೆಟ್ಲಿ.
ಇಲ್ಲಿ ಹಿಂಡ್ಕೊಂತ ಹೋಗಿಲ್ಲ, ಅವಾಗ ಕುಡ್ದ ಹೋಗ್ಬೇಕು.
ಆಕೆನೇ ಬರ್ತಾಳಲ್ಲ ಹಾಲು ಹಿಂಡಾಗಿಲ್ಲಿ ಓಡಿ ಎದುರು ನಿಂತಿರ್ತಾಳೆ, ಏಸ್ ಕೊಡ್ತದ ಅಂತ ಆಕಿ ಕುಡಿಯಾಕ ಕಂಬಿದ್ದಿರ್ತಾವ ನೋಡಿ. ಅದು ಹೊಡ್ಯಾಕ ಬರಾಕತ್ತದ ನನಗ. ಇದನ್ನು ಹಂಗಾರು ಉಪಕಾರ ಇಲ್ದಿದ್ದು.
ಬಂಗಾರ ನಾನು ಹೆಂಡ್ತಿದು ನೋಡು,
ಹಾ ಹೇಳ್ತದ ನಿಂದು ಬಾ.
ನಿನಗೆ ಚಂದ ಐತದು.
ಹ್ಮ್ ಅದನ್ನ ತೊಗೊಂಡ್ ಹೋಗು.
ಬಾ ಬಂಗಾರಿ, ಹ್ಞೂ ಬಾ, ಅವು ಬೇಗತ್ತಲ್ಲ.
ಅವೇನ್ ಭಯ ಆಗತ್ತಾಳ, ನನ್ನ ಕೆಲಸ ಐತೆ ಬಾ.
ಈಗ ಒಂದ್ ಕೆಲಸ ಮಾಡೋಣ, ಮನಿಗೆ ಹೋಗೋಣ.
ಹ್ಮ್ ಹ್ಮ್
ಅವನ ಮುಂದ ನಿಂಗೆ ಒಂದ್ ಏಟ ಹೊಡಿತೀನಿ, ಸುಮ್ಮರ್ಬೇಕು, ಏನು ಅನ್ಬಾರ್ದು.
ಏ ಇದು ಎಲ್ಲ ನಿನ್ನ ಕನಸಿನ ಮಾತದ ಕಟ್ಟಿಟ್ಕೊನಿ.
ಬೇಕಾದ್ರೆ ನನಗ ಹತ್ತು ಏಟ ಇಲ್ಲಿ ಹೊಡಿ, ಅಲ್ಲಿ ಒಂದೇ ಏಟ ಹೊಡಿತೀನಿ ಅವನ ಮುಂದೆ.
ಹ್ಮ್ ಹ್ಮ್
ಯಾಕೆ ಅವಾಗ ಹಂಗೆ ಹೇಳಿ ಬಂದಿನ ನಾನು, ಏನ್ ನನಗೆ ಹೆದರ್ತಾ ಅಂತೇಳಿ ನನ್ನ ಮರ್ಯಾದೆ ಕಳಿಬೇಡ ನೀನು.
ಏನತ್ತ? ಹ್ಮ್ ಅಲ್ಲೇ ಹೋಗಿ ನಿಮ್ಮ ಅವನ ಮುಂದೆ ಎದಕ್ಕಾರ ಹೊಡಿ, ಅಲ್ಲಿ ಲೋಡಿಗೆ ಅದು ತೋ ತೊಗೊಂಡ್ ತಲೆಗುಂಬಿ ಹೊಡೆದು ಬಿಡು ಒಂದ್ ಏಟ.
ಹ್ಮ್ ಈಗ ಹೇಳಾಕತ್ತಿಲ್ಲ, ನನಗೆ ಹತ್ತು ಏಟ ಹೊಡಿ, ಈಗಿಲ್ಲಿ ಒಂದೇಟ ಹೊಡಸ್ಕೊ ಸಾಕು.
ಹ್ಮ್ ನೀನು ಸುಮ್ ತಲೆ ಖರಾಬ್ ಮಾಡಬೇಡ ಈಗ.
ನನಗೆ ಹತ್ತು ಏಟ ಹೊಡಿ, ಒಂದ್ ಏಟ ನಮ್ಮ ಅವನ ಮುಂದೆ ಹೊಡಸ್ಕೋಬೇಕು ಈಗ.
ಅದೆಲ್ಲ ಬಿಡ. ಈಗ ಆಗಾಳಿ ನಿಮ್ಮ ಫೋನ್ನಾಗ ಯಾರಿಗೆ ಮಾತಾಡಕತ್ತಿ?
ಹ್ಮ್ ತಂಗಿ ನಾನು ನಮ್ಮ ತಂಗಿ ಕೂಡ.
ನಿಮ್ಮ ತಂಗಿ ಕೂಡ.
ಹ್ಞೂ ಯಾಕ
ಹಾ ನಾ ಇಲ್ಲೇ ನಿಂತ ಕೇಳಿಸ್ಲತ್ತೇನೆ, ಎಲ್ಲ ಎಮ್ಮಿ ಹಂಡಿ ತೆಗಿಯಕತ್ತೀನಿ.
ಹಾಂ ಇಂಥದಕ್ಕೆ ಭಾಳ ಶಾಣೆ ಅದೀನಿ.
ಅಲ್ಲ ಅಂಥದಕ್ಕೆ ಶಾಣೆ ಇರ್ತೀನಿ ನಾ.
ಹಾಂ ಹೇಳು. ಹ್ಞೂ
ಅಲ್ಲ, ಮೂರ್ ದಿನಕ್ಕೊಮ್ಮ ಹಳೆ ಮಗಳಿಗೆ ಬರೇ ಕರ್ಸ್ಕೊಳನ ಕುಂದಿರ್ತಾಳ. ಅಂದ್ರೆ ಹಳೆ ಮಗಳಿಗೆ ಅವ್ರ ಮನ್ಯಾಗ ಸಂಸಾರ ಮಾಡ್ಕೊಡ್ತಾಳೆ, ನಿಮ್ಮ ಇಲ್ಲೇ ತಂದು ಕುಂದರ್ಸ್ಕೊತಾಳ.
ಮೂರು ವರ್ಷ ಆದ ನಮ್ಮ ತಂಗಿ ಬಂದೇ ಇಲ್ಲ ಮನೆಗೆ.
ಮೂರ್ ವರ್ಷ ಯಾವ್ದನ ಹೋಗಿನಪ್ಪ, ನಿನ್ನ ಬಾಯಿಗೆ ಮುಳ್ಳಾರ ಮುರುವಾತ, ನಿಮ್ಮ ಅವ್ವನ ಬಾಯಿಗಾರ ರೋಗ ಕೊಡ್ಬೇಕಂತ ನೋಡು.
ನೀನ ಹೊಕ್ಕಿ ಮೂರು ದಿನಕ್ಕಮ್ಮ ತವ್ರ ಮನೆಗೆ.
ಎದಕ್ ಮಾತಾಡ್ಲಕತ್ತಿದ್ದಿ?
ಹ್ಞೂ ಬರ್ರಿ ಬಿಡು, ತಾವ್ರನ್ನೇ ಬರ್ತಾಳ ಆಕಿ ಬಂದ್ರೆ ನಿನಗೇನು ವಜ್ಜಾತು?
ಹಾ
ನೀನು ಹೋಗು, ಮೂರು ದಿನ ಆರು ದಿನ ಹೋಗು, ಆರೂವರೆ ದಿನ ಹೋಗು, ಏಳು ದಿನ ಹೋಗು, ಏಳುವರೆ ದಿನ ಹೋಗು, ಎಂಟು ದಿನ ಹೋಗು, ಒಂಬತ್ತು ದಿನ ಹೋಗ್ನಿ, ಹೋಗ್ನಿ ತವ್ರ ಮನೆಗೆ.
ನೀ ಇಲ್ಲಿ ಬಾ, ನಿಮ್ಮ ಅವ್ಗ ಇಲ್ಲಿ ಕರಿ, ಇಲ್ಲಿ ಬಾ ನೀ, ಇಲ್ಲಿ ಬಾ ನೀ, ಬಾ ಇಲ್ಲಿ. ಹೊಯ್ಕೋ ಕೂತ ಅಲ್ಲೇ, ಅದೇ ಹಂಗ ಹೊಯ್ಕೋ ಹೊಯ್ಕೊಳದ್ ಹತ್ತೈತಿ ನನಗ.
ನೀ ತವ್ರ ಮನೆಗೆ ಹೋಗ್ನಿ. ಒಲ್ಲಿ ಒಲ್ಲಿ ಅಂತ ತವ್ರ ಮನೆಗೆ ಒಲ್ಲಿ ಹೋಗಾಕ ಬಂಗಾರಿ ಬಾ ಒಲ್ಲಿ. ನಾವು ಇಲ್ಲೇ ನಿಂದ್ರನಿ, ನಮ್ಮ ಅವ್ವ ಕರ್ಕೊಂಬರ್ತೀನಿ ಇಲ್ಲಿಗೆ, ನಮ್ಮ ಅವನ್ ಇಲ್ಲೇ ಕರ್ಕೊಂಬರ್ತೀನಿ, ನಿಂದ್ರನಿ ಇಲ್ಲೇ. ನಾನು ಮತ್ತೆ ಕೇಳಂಗಿಲ್ಲ ನಾನು. ಯವ್ವ ಯವ್ವ ಯವ್ವ, ಆ ನನ್ನ ಹೆಂಡ್ತಿ ಬರೋವಳು ನಿನಗೆ ಬಾ ಅಂತ ಬಾ, ಎಷ್ಟು ಸೊಕ್ಕ ಐತಿ ನೋಡಂ ಬಾ ಆಕಿಂದ.
ಓಯ್ ಓ ಏನ
ಬಾ ಇಲ್ಲದಾಳ ಬಾ.
ಎಲ್ಲದಾಳ ನೋಡಿ, ಏ ಹೊಡ್ದಾಡ್ಕ್ಯಂತ ಕುಂತಿದ್ರೆ ಏನ?
ಏ ಹೊಡೆದೆ ಹಾಕಿ ಹೊಡೆದಕ್ಕಿಗೆ
ಯಪ್ಪ ನಡಿಯೋ, ನನ್ನ ಮರದಿ ತೆಗಿಬಾರ್ದು ನಡಿ.
ಭಾಳ ಹೊಡೆದಿನ ಆಕಿಗೆ. ವಾ ಬಾ, ನನ್ನ ಮಾತು ಕೇಳೋಲ್ಲಕ್ಕಿ ನೀನೇ ಕಲ್ತು ಅಲ್ಲಿ ಇದು ಕಲ್ತು ಅಲ್ಲಿ
ಹಾ ಬಾರಪ್ಪ ತೋರ್ಸ್ ನಡಿ, ಎಲ್ಲದವ
ಇಲ್ಲಿ ಇಲ್ಲಿ ನಿಂತಾಳ ಬಾ, ಇಲ್ಲಿ ಬರೋವಳಾಕಿ ನನಗ ನನ್ನ ಮಾತ ಕೇಳೋಳ ಒಟ್ಟಕ್ಕಿ. ಹಾ ಈಗ ಇಲ್ಲಿ ನಿಂತಾಳ ನೋಡು, ಬಾ ಅಂತ ಒಟ್ಟು ಬರೋಳಾಗ್ಯಾಳ ಮನೆಗೆ.
ಇದು?
ಹ್ಞೂ ಈಕಿ ನಾನು ಮತ್ತೆ ನಾನು ಹೆಂಡ್ತಿ ಮತ್ತೆ ಯಾರಕಿ?
ಇದು ನಿನ್ನ ಹೆಂಡ್ತಿ?
ಮತ್ತೆ ಯಾರು ನಾನು ಹೆಂಡ್ತಿ ಅಲ್ಲಿಕಿ?
ಓ ನನ್ನ ಮರದೆಲ್ಲ ಕಳೆದು ಬಿಟ್ಟಲ್ಲ ನೀನು.
ಯಾಕೆ ಏನಾತು?
ಎಮ್ಮಿಗೆ ಹೋಗಿ ಏನ್ ತಿಂತೀಯಲ್ಲೋ, ಅದು ಎಲ್ಲಿ ಹೊತ್ತು ಬಿರ್ಗಾಳಿ.
ಯಾರು
ನಿನ್ನ ಹೆಂಡ್ತಿ.
ಮತ್ತೆ ಯಾರು?
ಅದು ಎಮ್ಮೆ ಐತೋ, ನನ್ನ ಮರದೆಲ್ಲ ಕಳ್ದು ಇಟ್ಟಲ್ಲ ನೀನು.
ಓ ತಡಿ
ನೋಡು ಮಕ್ಕದಾಗ ಮಕ ಇಟ್ಟು ನೋಡು.
ಬಂಗಾರಿ. ಏ ಅಲ್ಲಪ್ಪ, ಅಲ್ಲ ಅಲ್ಲ ಅಲ್ಲ
ಅಯ್ಯೋ ನೀನು ಬಂಗಾರಿ ಪಿಂಗಾರ ಐತಿ, ನಿನ್ನ ಹೆಂಡ್ತಿ ಎಲ್ಲಿ ಹೋದ್ಲ?
ಅಲ್ಲ ಅಲ್ಲ, ನನ್ನ ಹೆಂಡ್ತಿ ಅಲ್ಲಕಿ.
ಎಲ್ಲದ ಮತ್ತೆ?
ಆಕಿನಂಗ ಕಂಡ್ಲ ಆಗಲಿ ಹಿಂಗ ಆಯ್ತು.
ಹೌದಾ?
ಇಲ್ಲೇ ನಿಂತಿದ್ಲು, ಎಲ್ಲಿ
ಆತು ತಾ, ನನ್ನ ಮರದೆಲ್ಲ ಗಾಳಿಗೆ ಹಿಡಿದು ತೂರ್ ಬಿಟ್ಟಿ.
ಎಲ್ಲಿ ಕಳ್ಕೊಂಡ್ಲೆ ನನ್ನ ಹೆಂಡ್ತಿ?
ಎಲ್ತಾಳ ಆಕೇನ ಆಕೇನ್ ಕಳ್ಕೊಳಕಿಲ್ಲ, ಬಿರ್ಗಾಳಿ ಅದಾಳ, ಎಲ್ಲೇನ ಕುಂತಿರ್ತಾಳ ನೋಡೋದು.
ನಾನು ಹೆಂಡ್ತಿ ಕಳ್ಕೊಂಡ್ ಯಾವ ನನ್ನ ಹೆಂಡ್ತಿ? ಯಾವ ನನ್ನ ಹೆಂಡ್ತಿ ಕಳದ್ಲು? ಹುಡುಕಿ ಕೊಡು ನನಗ.
ಏ ಇಲ್ಲಡ ಇವ.
ನಾನು ಹೆಂಡ್ತಿ ಕಳ್ಕೊಂಡ.
ಏ ಎಲ್ಲ ಹೋಗಿ ನೋಡೋಗ ಬರ್ಸೈತಿ ನೋಡ್ ನೀನು.
ಹ್ಞೂ ಬಾ ನೀನು ಬಾ, ಹುಡುಕಿಡ ಬಾ.
ಅಯ್ಯವ್ವ ಏನ್ ಬಂತ ಯವ್ವ ನನಗ ಕರ್ಮ.
ಬಾ ಹುಡುಕ, ನನ್ನ ಹೆಂಡ್ತಿ ಬೇಕೀಗ, ನನ್ನ ಹೆಂಡ್ತಿ ಹುಡುಕಿ ಕೊಡು ನೀ.
ಏ ಇದೇನಾ ಯವ್ವ?
ನಾವು ಹುಡುಕಾಡ್ ಕೊಡ ಬಾ ನೀ, ಬಾ ಮೊದಲು ನಾವು ಹುಡುಕು.
ಆ ನನಗೇನ್ ಅಂದಿ ನಾ ಬುದ್ಧಿಲ್ಲ ನಿನ್ನ ಹೆಂಡತಿಗೆ. ಆ ಹುಡುಕ್ ಕೊಡು ಹುಡುಕ್ ಕೊಡು ಅಂತಲ್ಲ, ಇಲ್ಲ ರೊಕ್ಕ ಬಂಗಾರ ಮಾಡಿ ಹುಡುಕ್ ಕೊಡಕ.
ನನ್ನ ಹೆಂಡ್ತಿ ನಾವು ಹುಡುಕ್ ಕೊಡು ಈಗ. ಬಾ ಹುಡುಕ್ ಕೊಡು ಬಾ. ಹ್ಞೂ ಬಾ ಹುಡುಕ್ ಬಾ ಈಗ ಜಲ್ದಿ. ನನ್ನ ಹೆಂಡ್ತಿ ಬೇಗ ನನಗ. ನನ್ನ ಹೆಂಡ್ತಿ ಹುಡುಕ್ ಕೊಡು.
ಯವ್ವ ಇದೇನ್ ಬಂತ ನಿನ್ ಮರದೆಲ್ಲ ತೆಗಿಯಾಕ ಕುಂತಿಯಲ್ಲ ಈಗ.
ಹುಡುಕ್ ಬಾ.
ನಡಿ ನಡಿ ನಡಿ.
ಹ್ಞೂ ಬಾ.
ಇದನ್ನ
ಯವ್ವ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಹುಡುಕ್ ಕೊಡು.
ಸಾಕ್ ನಡಿ, ಬರೋದಿ ಕಾಲದ ಸಾಕ್ ನಡಿ.
ಹಾ ಯವ್ವ.
ಯಪ್ಪ
ನನಗೆ ಒಬ್ಬಾಕಿಗೆ ಲಗ್ನ ಮಾಡಿದ್ದಿಲ್ಲ ಹೆಂಡತಿಗೆ.
ಹ್ಮ್ ಎಮ್ಮಿನ ನಿನ್ನ ಹೆಂಡ್ರ ಆಗ್ಬಿಟ್ರ ಕುಡ್ದೇನ್ ಕಣ್ಣು ನೆತ್ತಿ ಮೇಲೆ ಅದಾವ ಕಣ್ಣು ತೆಗದ್ ನೋಡ.
ಇಲ್ಲಿ ನೋಡಿ ಎಷ್ಟು ಮಂದಿ ಅದಾರ. ಅಲ್ಲ ಸೊ ಮತ್ ನನ್ನ ಹೆಂಡತಿ
ಎಮ್ಮೆ ಯಾವ ಮನುಷ್ಯರ ಯಾವ ಗೊತ್ತಾಗಲ್ಲನ? ಅಲ್ಲಿ ಕುಂತಾಳ ನೋಡ್ ನಿನ್ ಹೆಂಡ್ತಿ ನಡಿ ಸಾಕ್ ಮರದಿ ನನ್ ತೆಗ್ದದ್ದು.
ಎಲ್ಲಿ ಎಲ್ಲಿ ತೋರ್ಸ್ ಬಾ ನೀ, ನೀ ತೋರ್ಸ್ ಬಾ ನನಗ, ತೋರ್ಸು ತೋರ್ಸ್ ಬಾ.
ಅಲ್ಲಿ ಕುಂತಾಳ ನೋಡ. ಯವ್ವೋ ನಡಿಯ
ಎಲ್ಲಿದಳ?
ಇಲ್ಲಿ ಕುಂತಾಳ ನೋಡ ಬಿರ್ಗಾಳಿ.
ಹಾ
ಏನಾಗ್ಯದ ಎರಡು ತಾಯಿ ಮ್ಯಾಗ ಹಿಂಗ್ಯಾಕ್ ಹೊಯ್ಕೊಲ್ಕತ್ತೀರಿ ಎರಡು ಕಲೆ?
ಯವ್ವ ದೊಡ್ಡ ಪುಣ್ಯಾತ್ಮಿ ನೀನು ಬಿರ್ಗಾಳಿ.
ನೀ ಅಂತ ಬಿರ್ಗಾಳಿದ್ದಲ್ಲ ಏನಾಗೈತಿ? ಎದಕ್ ಒದರಾಕತ್ತೀರಿ ಇಬ್ರು ಅವ ಮಗ?
ಒಂದ್ ಕಪ್ ಚಾನ ಮಾಡಿಕೊಡ್ತೀವಿ.
ಮತ್ತ ಅಲ್ಲಿ ಕಲ್ ಕೂತಾಗ ಕೂತಿರ್ತಿ ಮಾಡ್ಕೊಂಡ್ ಕುಡಕ್ ಏನಾಕತಿ?
ಯಾಕ ಹಾಲು ನಿನ್ ಕೈಯಾಗ, ಸಕ್ರಿ ನಿನ್ ಕೈಯಾಗ, ಎಲ್ಲ ನಿನ್ ಕೈಯಾಗ, ನನ್ ಕೈಯಾಗ ಏನಾನ ಐತಿ?
ಹಾ
ಮೂರ್ ದಿನಕ್ಕೊಮ್ಮೆ ತವ್ರ ಮನೆಗೆ ಎಲ್ಲ ತಗೊಂಡ್ ಹೋಗಿ ಬರ್ತಿ.
ಯವ್ವ ಯವ್ವ ನೋಡಿ ಹೆಂಗ್ ನೋಡ್ತಾ, ಹಂಗ ಅಂಜಿಕ್ ಹೊಂಟದಿ, ಹೆಂಗ್ ನೋಡ್ತಾವ ನೋಡು.
ಏಯ್ ಎಷ್ಟ್ ನೋಡ್ ಸುಮ್ನೆ ನಿಂದಿರ್ತಿ ಇಲ್ಲ?
ಅಲ್ಲ ಹಾಲ್ ನನ್ ಕೈಯಾಗತ್ತ, ಸಕ್ಕರೆ ನನ್ ಕೈಯಾಗತ್ತ, ಏನ್ ನೋಡಕ್ಕೆ ಮಾತಾಡೋದು ನಿಮ್ಮ ಅವ್ವ ಹಿಂಗ ಆಯ್ದ? ಒಟ್ಟು ತನ್ನ ಮುಂದೆ ಇಟ್ಕೊಂಡ್ ಕುಂದಿರ್ತಾವ, ಚಾ ಹಾಲಿನ ಕೆಟ್ಲಿನ ತನ್ನ ಮುಂದೆ ಇಟ್ಕೋತಾವ ಮುಂಜಾನೆ.
ಮೂರ್ ದಿನಕ್ಕೊಂದ್ಸತಿ ತವ್ರ ಮನೆಗೆ ಅದು ಕೊಡ ಕಡೆ ಕೇಳು, ಕೇಳ್ತೇನು ಬಿಡ್ಲ?
ನಿನ್ನಂಗ
ನೀನ ಕೇಳವ, ನಂಗೆ ಅಂಜಿಕ್ ಬರ್ತಾ, ಹಿಂಗ್ ಕೂಡ ಮಾತಾಡಕ್ ಅಂಜಿಕ್ ಬರ್ತದ, ನೀನ ಕೇಳು.
ಇದ ಈಗ ಬಡ್ದ್ ಬಂದೀನಿ ಅಂತ ಹೇಳ್ದೆಲ್ಲ, ಎಂತ ದುಡಿತೀಯವ ನನ್ನ ಹೊಟ್ಯಾಗ.
ಆಡ್ದೇವ್ ದೇವ್ರ ಅರ್ಕೆ ಮಾಡಿ ಆಡ್ದೇವ್ ಅವನಿಗೆ.
ನನ್ ಮಗ ಬಂಗಾರ ಇದ್ದಂಗ ಅದಾನ.
ಆ
ಎಲ್ಲಾ ನೀನ ಏನ ಮಾಟ ಮಂತ್ರ ಮಾಡ್ಸಿ ಹಂಗ ಮಾಡಿ ಕುಂತ್ಕೊಂಡಿ.
ಯೋ ಮಾಟ ಮಂತ್ರ ನನಗ
ಅಂದ್ರ ಅಂದ್ರ ನಾ ಸೆಗಣಿ ಏನ ನಿನ್ ಮಗ ಬಂಗಾರ ಇದ್ರ?
ಹಾ ಶರಗ್ ಹಿಡ್ಕೊಂಡ್ ಹೋಬಾ ಹೋಬಾ ಶರಗ್ ಹಿಡ್ಕೊಂಡ್.
ಹ್ಮ್
ಅಲ್ಲ, ಅದು ಬಿಡು.
ತಾಯಿ ಮಗ್ಲಾಗ ಹಂಗ ಬಂದ್ ಕುತ್ಕೊಂಡಿದ್ ಒಂದಿನಾನ ಅಂತ ಚಂದ ಕುಂತಿಯಲ್ಲ.
ನೀನು ಯವ್ವ ಗಪ್ ಬೇ ಗಪ್ ಕುಂದ್ರ ಬೇ ನೀನ.
ಗಪ್ಪಿರ ಗಪ್ಪಿರ
ಅಲ್ಲ
ನೋಡ ಹೆಣ್ತಿಗೆ ಅದಕ್ ಮಾಡ್ಯಾಳ ಯಾರಕ್ಕೂ ಅವನ್ ಮಗಲಾಗ ಕುಂದ್ರ ಅಂದ್ರೆ ಹೆಂಡತಿ ಮಗಲಾಗ ಕುಂದ್ರಬಾರ್ದು, ಗಂಡ ನೋಡಕ್ಕೆ ಏಟ್ ಹೊಚ್ಕಿಟ್ಟೈತಿ.
ಯಾವ
ಹಾ ಆಯ್ತು, ಕೈ ಕಟ್ಕೊಂಡು ನಿಂದಿರ್ತೀನಿ.
ನಮ್ ಕಾಲ್ದಾಗ ಅತ್ಯಾರಿಗೆ ಎದುರು ಎದುರು ಸಂಸಾರ ಸಂಸಾರ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ನಾವ ಹೌದವ.
ಇದು ನಿಮ್ ಕಾಲ ಐತೆ ಅವ್ವ. ಸರಿನ ಕಟ್ಟಕ್ಕೆ ಬಿಟ್ರಿ ನನ್ನ ಮಕ್ಕಳ.
ಆ
ಅದು ನೋಡ ಕೈ ಕಟ್ಕೊಂಡು ಒಂದ್ ಮರದಿ ತೆಗ್ದು ಕುಂದ್ರ ಕುಂದ್ರ ಗಂಡ್ಮಗ ಅಂತಾರ.
ಬೇಡ, ಹಾ ಬಿಡ್ಲಿ.
ಕುಂದ್ರ ನೀನ.
ನೀ ಇಬ್ರು ಅವ ಮಗ ನಾನು ಮುಂದೆ ಜಗಳ ಮಾಡಕ್ ಬಂದ್ರಿ ಏನ್ ಹ್ಯಾಂಗ?
ಕುಂದ್ರಿ.
ನಾವ್ ಯಾವ ಜಗಳ ಮಾಡಕ್ ಕುಂತಾವ, ಎಲ್ಲ ನಿಂದ ನಡಿತೈತಿ, ನಮ್ದೇನ್ ನಡಿತೈತಿ?
ಹ ಅಲ್ಲ ನನಗೇನಂದೆ ಅತ್ತಿ ನೀನ ಆ ಮೂರ್ ದಿನಕ್ಕೊಮ್ಮೆ ತವ್ರ ಮನೆಗೆ ಹೋಗ್ತೀನಂದಿಲ್ಲ, ಮತ್ತೆ ನೀನ್ ಮ ನಿನ್ ಮಗಳಿಗೆ ಅದಕ್ಕೆ ಕರ್ಸ್ಕೊತಿ ಎಲ್ಲ ತೊಗೊಂಬಂದ ನನ್ನ ಮನೆಗೆ ಕರ್ಸ್ತೇನ?
ಎಲ್ಲ ತಗೊಂಡಾಗ ಅಲ್ಲಿ ಇಟ್ಟು ಬರಕ್ ಹೋಗ್ತೀನಿ. ಯವ್ವ ನನ್ನ ಮಗಳಿಗೆ ಅತ್ತಿ ಎಲ್ಲ ಕೆಲಸ ನನ್ನ ಮಗಳಿಗೆ ಹಚ್ತಾಳ. ಸ್ವರಿಗೆ ನಾಯಿ ಆದಂಗ ಆಗೈತಿ ನನ್ನ ಮಗಳು.
ಆ ಅಂದ್ರ ನಾ ಇಲ್ಲಿ ಕುಂತ ಗೋಟಿ ಆಡ್ತೀನಿ ನೋಡಿ ಹಿಂಗ ಗುಂಡ.
ನಿನ್ಗೇನ್ ಕಡಿಮೆ ಆಗೈತಿ ನನ್ನ ಮನ್ಯಾಗ?
ಹಾ ಇಲ್ಲ ನಿನ್ನ
ನನ್ನ ಮನ್ಯಾಗ ಏನ್ ಕಡಿಮೆ ಆಗೈತಿ?
ಹೀರೋಯಿನ್ ಹೀರೋಯಿನಿ ನಾನೇಂತಿ ಹೀರೋಯಿನಿ.
ಮನ್ಯಾಗ ಬಾಳ ಐತಿ.
ನಿನ್ ಕೈಯ ನಿನ್ ಬಾಯ ಅಲ್ಲಿ ಹಂಗಿಲ್ಲವ. ನನ್ನ ಮಗಳು ಮುಳ್ಳಿನ ಮೇಲೆ ಜೀವನ ಐತಿ.
ಅಯ್ಯಯ್ಯ ಅಂದ್ರ ನಿನ್ನ ಮಗಳು ಎಟ್ಟು ಕಾಜಿದಕ್ಕೆ ಅವ ಮುಳ್ಳಿನ ಮ್ಯಾಗ ಜೀವನ. ಅಂದ್ರ ನಾವೆಲ್ಲ ರೋಡ್ ಮ್ಯಾಗ ಹುಟ್ಟಿಯವ, ನಮಗಿಲ್ಲಿ
ಯವ್ವ
ಎಲ್ಲ ನಿನ್ ಕೈಯಾಗ ಐತಿ, ತಿನ್ನೋದು ಉಣ್ಣೋದು ಎಲ್ಲ ನಿನ್ ಕೈಯಾಗ ಐತಿ.
ಅಂಟದ ಮ್ಯಾಗ ಇಟ್ಟಿ.
ನನ್ನ ಮಗಳ ಜೀವನ ಹಂಗಿಲ್ಲ.
ಯವ್ವ ಬೇವ ಯವ್ವ
ಏಯ್ ಅವನ್ ಮಾರೇನ ಅಲ್ಲಿ ನಿಮ್ ತಂಗಿ ತಂಗಿ ಗಂಡ ಯಾಕೆ ಬರಾಕತ್ತಾರ? ಫೋನ್ ಹಚ್ಚಿರಲ್ಲ ಅವ್ರಿಗೆ ಆಗಲೇ.
ಅಲ್ಲ ತಡಿ
ಅದೇನ್ ತಡಿ ಅಲ್ಲಿ ನೋಡ ಅಲ್ಲಿ ಯಾರು ಬರಾಕತ್ತಾರ ನೋಡಿ ಇಬ್ರು ಅವ್ರು.
ತಡಿ, ನಮ್ ತಂಗಿ ಮುಳ್ಳಿನ ಮ್ಯಾಗ ನಿಂತಾಳ ಅಂತ ಚಪ್ಪಲಾರ ಕೊಟ್ಟು ಬರ ನನಗೆ ಹೋಗಿ.
ಹಾ ಕುಡೋ ನಿಮ್ಮ ಅವ್ಗ ಹೋಯ್ತಾವ ಜನ ಒಂದ್ ನಾಲ್ಕು ಜೋಡ.
ಏನ ಇದು ಕೆಲ್ಸಕ್ ಬರ್ಲಾರ್ದ ಹೆಂಗ್ ಮಾತಾಡ್ತೈತಿ ಅಲ್ಲ.
ಅಲ್ಲಿ ನಿನ್ನ ಮಗಳು ಹೊಂಟ್ರ ತಕ್ಕಿಗೆ ಬೀಳು ಮೊದಲ.
ಬರ್ಲೇವ ನನ್ ಮಗಳು ಬಿಸ್ಲಾಗ ಬರಾಕ್ ಕುಂತೈತಿ.
ಹಾ ಹೋಗ. ಹಾ ಬರ ಬೇಸ ನಿನ್ನ ಮಗಳ ಜೋಡ ಕಾಜ ಬಿಸ್ರಾ ಬರಾಕ್ ಕುಂತೈತಿ.
ಏ ಇನ್ನ ಫೋನ್ ಹಚ್ಚ ಒಂದ್ ತಾಸಾಗಿಲ್ಲ ಬಂದ ಬಿಟ್ರ.
ಎಲ್ಲ ನೀನು ನನ್ ಮನ್ಯಾಗ ಮಹಾರಾಣಿ ತರ ಐತಿ ನಿನ್ ಜೀವನ.
ಹಾ
ನನ್ ಮಗಳದ ಹಂಗಿಲ್ಲ, ಸುಮ್ ಕುಂದ್ರ
ಕಿಲ ನೂರ್ ಎಮ್ಮೆ ಕಟ್ಟಿದ್ದ ಅದ್ರ ಹ್ಯಾಂಡಿ ಬಾರ್ದಾಗ ರಗಡಾಗಿರ್ತದ ನನ್ನ ಬಾಳೆ.
ಮಾಡ್ಬೇಕದ
ಹಾ
ಹಾಲು ಮೊಸರು ಉತ್ತಪ್ಪ ಒಂತಿ ಅಲ್ಲ, ಅದಕ್ಕ ಒಲ್ಲೆ ಅನ್ಬೇಕು.
ನಿಮ್ಮ ಅವ್ವ ತಿಂದು ನೋಡ್ಕಲ್ಲಿ ಹೆಂಗ್ ಪೈಲ್ವಾನ್ ಆಗ್ಯಾಳ.
ನೀವು ಸ್ವರ್ಗೇನ?
ನನ್ನ ಮನಿದು ನಾನ್ ತಿನ್ನಕ್ ಕುಂತೀನಿ, ನೀ ಏನನ್ ದುಡ್ದಾಕಿ ಏನ್ ನಿಮ್ಮ ಅಪ್ಪನ ಮನಿ ತಂದಿ?
ಹಾ ಏನ್ ನಿಮ್ಮ ಅವನು ಸೀರಿ, ಅಯ್ಯೋ ನಾವು ಉಡಂಗಿಲ್ಲ, ನಮ್ಮನ್ ಊಟ ನಿಂದಿರ್ತಾವ ಅವಡಕ್ಕಿ. ಹಾ, ಇಂಥದ ನಾನು ನೋಡಿ ಇಂಥದ್ ನೋಡಿಲ್ಲ ಕರ್ಮ.
ಯವ್ವ, ಅವಾಗಿನ ಕಾಲಕ್ಕ ನಾವ್ ಗಾಡಿಗೆ ಹಾಕ್ತಿದೀವಿ ಪ್ಯಾಂಟ್, ಈಗ ಮಖಕ್ಕೆ ಹಾಕ್ಯಂಡ್ ನಿಂತಾರ. ಅದ್ರದ್ದು ಹೇಳವಲ್ಲಿ ಒಂಚೂರು ಪಿನ್ ಮಾಡೀನಿ ನೋಡ್ರಿ ನೋಡ್ರಿ ಅಂತ ಎಲ್ಲಾರ್ಗಿ ತೋರಿಸ್ತಾಳ.
ಆ ಆ ಹೌದು, ಏನು ಮಾಡ ನಾವು ಮಾಡ್ಬೇಕು, ನೀ ಏನ್ ಮಾಡ್ತಿ?
ನಮ್ದು ವಯಸ್ಸೈತೆ ಅವ.
ಹಾ ಆಯ್ತು, ಯಾವ ಬಂದ ನಿನ್ನ ಮಗಳಿನ ಬೆಂಕಿ ಹಚ್ತಾಳ ಇನ್ ಹಂಗ ಕಡ್ಡಿ ಕೊರ್ದು ಹಚ್ಚಿರ್ತಾಳ ಇನ್ನು.
ನನ್ ಮಗಳ ತಕ್ಕಂತ ಗುಣ ಇಲ್ಲ, ನಿನ್ ತಕ ಐತ್ ನೋಡದು ಗುಣ.
ಹಾ ಹೌದಾ, ಹೋಗು.
ಹಾ ಬಿಡ್ರಿ ಹೋಲಿಗ. ಯವ್ವ ನೀನ್ ಸೊಸಿ ಭಾಳ ಚಲೋ ಅದ ಹಂಗ ಅನ್ಬೇಡ, ನಿಮ್ಮ ಅತ್ತೆ ಭಾಳ ಚಲೋ ಅದ ನೀನು ಹಂಗ ಅನ್ಬೇಡ, ಇಬ್ರು
ಓಯ್,
ಹ್ಮ್ ನೀನು ಅವು ನಿನಗ್ ಚಲೋ ಇದ್ದಿರ್ಬೇಕು, ನನಗ್ ಚಲೋ ಇಲ್ಲ ಬಿಡಕ್ಕೆ.
ಚಲೋ ಅದಿರಿ.
ಅಲ್ಲಿ ಮಗಳು ಬಂದಳ ಹೋಗ.
ಹಾ ಹೋಗು, ತಕ್ಕಿಗೆ ಬೀಳೋರಿ ಹೋರಿ, ಬಂದ್ರ ಬೆಂಕಿ ಹಚ್ಚಾಕ
ನಾ ಇಲ್ಲೇ ಕುಂದಿರ್ತೀನಿ, ನಾ ಇನ್ನ ಹೆಂಡತಿ ಬಲ್ಲೇ ಕುಂದಿರ್ತೀನಿ, ನೀವು ಹೋಗಿ ತಂಗಿ ಕರ್ಕೊಂಬ.
ಏಯ್, ನಿನ್ ತಂಗಿ ಹಚ್ಚ, ತಾಯಿ ಹಚ್ಚ, ಏನ್ ಹೆಂಡತಿ ಹಚ್ಚ.
ನನಗ ತಾಯಿ ಹೆಚ್ಚು.
ಹೋಗು ಹೋಗು.
ಮತ್ ಎದ್ ಬಾ. ಅಲ್ಲೇನ್ ಸರಿನೇ ಮುಚ್ಚಿಟ್ಕೊಂಡ್ ಕುಂದ್ರಿ, ಎದ್ ಬರ್ತೀಯ ಅಂತ ತಗಡ.
ಮತ್ ಲಗ್ನ ಯಾಕೆ ಮಾಡಿದಿ? ಈಗ ಈಗ ಹೆಂಡತಿ ಹೆಚ್ಚು ನನಗ.
ಹಾ, ಅಯ್ಯೋ ಏನೋ ಮಾಡ್ತೈತಿ ಬಿಡು, ಹೆಂಗನ ಮಾಡ್ಲೆ ಇದ್ರ ಗುಟ ಸಂಸಾರ ಅದನ.
ಹ್ಮ್
ಎದ್ ಬಾ ಈ ಕಡೆ.
ಬರ್ತೀನಿ, ನಿನ್ನ ಮುಂದೆ ನಡಿ ಬರ್ತೀನ.
ಹೆಂಡತಿ ಹಚ್ಚ ಅಂತೈತಿ, ಒಂದ್ಸತಿ ತಾಯಿ ಹಚ್ಚ ಅಂತೈತಿ.
ದೇವ್ ಇಲ್ಲಿ ಬಾಯಲ್ಲಿ ಹೇಳ್ತೀನಿ ನಿನಗ.
ಆಗಲೇ ಬರ್ದೀನಂತ ಹೇಳ್ದಿಲ್ ನೀ, ನೀನ ಬರ್ಸ್ಕೊಂಡಿರ್ತಿ ತಗ, ನೋಡಿದ್ರೆ ಗೊತ್ತಾಕತಿ.
ಇಲ್ಲಿ ಇಲ್ಲಿ ಕೇಳ ನನ್ನ ಮಾತು. ಈಗ ನೀನು ಮುಂದೆ ಹೋಗು, ಅಕ್ಕಿ ಹೊಡೆದ್ ಬರ್ತೀನಿ ನಾ, ಹೋಗು.
ಹ್ಮ್ ನೀನ ಹೊಡ್ದ್ ಬರ್ತೀಯ, ಹೊಡ್ಸ್ಕೊಂಡ್ ಬರ್ತೀಯ, ಎಲ್ಲ ನನ್ನ ಮರಾದಿ ತೆಗ್ಯಾಕ ಹುಟ್ಟಿ.
ನೀ ಮುಂದರ ಹೋಗು. ಆ ತಂಗಿ ಬಂದಾಳ ಅಲ್ಲಿ, ತಂಗಿ ಬಂದಾಳ ಹೋಗಲ್ಲಿ, ನಾ ಅಕ್ಕಿ ಹೊಡೆದು ಬರ್ತೀನಿ, ಹೊಡೆದು ಬರ್ತೀನಿ ಈಗ, ಹೊಡೆದ
ಸುಮ್ಮನೆ ಹೋಗ, ಹೋಗ್ಬೇಡ. ಹೌದಾಗ ಹೊಡ್ದ್ ಬರತ್ ನಾ ನೋಡಿನ್ ತಗ, ಹೊಡ್ದ್ ಬರ್ತೀಯ ಒಟ್ಟು. ಅಯ್ಯೋ ಪೈಲ್ವಾನ ಜಗ ಜಟ್ಟಿ ಆಗ್ಯದ ನೋಡಾಗ.
ನೋಡ, ಹೊಡೆದು ಬರ್ತೀನಿ.
ಅಮ್ಮೀರ ಈಗ ದಾರಿನ ಬಿಡಲ್ಲ ಹುಲಿಗೆ.
ನಿನ್ನ ಮುಂದೆ ಹೊಡಿತಿದ್ದೆ, ನೀ ಮತ್ತೆ ಬಿಡಿಸ್ತಿ ಅದಕ್ಕ.
ಅಯ್ಯೋ ಅಯ್ಯೋ, ಫಸ್ಟ್ ಆ ಕೆಲಸ ಮಾಡು, ಹೊಡ್ದ್ ಪುಣ್ಯ ಕಟ್ಟಿಗೆ ಈ ಕಣ್ಣಿಗೇನ ಸಂತೋಷನ ಆಗತ್ತೆ ಬಡ್ದು.
ಬೇಡ, ನಿನ್ನ ಮುಂದೆ ಬೇಡ, ನೀ ಇರ್ಲಾದ ನಿನ್ ನೀ ಇರ್ಲಾದ ಹೊಡಿತೀನಿ, ಹೋಗ್ ನೀ.
ಅಲ್ಲ ಇಲ್ಲಿ ನೋಡಿ, ಇಲ್ಲಿ ಕುಂದ್ರ, ನಿನಗೆ ಹೇಳ್ತೀನಿ.
ಹಾಂ ಅಲ್ಲ ಬೆಲ್ಲ. ಹ್ಞೂ ಹ್ಞೂ
ಏನ್ ಅಲ್ಲ ಬೆಲ್ಲ, ನೀವು ನೀನು ನಿಶೆ ಹಿಡಿದ್ರು ನಾಟಕ ಮಾಡ್ಬೇಡ. ನಿಶೆ ಇದ್ದಂಗ ನಿಮ್ಮ ಅವ್ಗ ಮೊದಲು ತಾಕೀತ್ ಮಾಡ. ಈಗ ಮಗಳಿಗೆ ಕರ್ಸ್ಕೊಂಡಾಳ, ಈಗ ದಿನ ಎದ್ದು ನಿಮ್ಮ ತಂಗಿ ಮೊದಲೇ ಪುಂಡಿ ಕಡೆಗೆ ಬಗಲ ಹಿಡ್ಕೊಂಡ ಬಂದಿರ್ತಾಳ, ಬೆಂಕಿ ಹಚ್ತಾಳ.
ಹಾಂ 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 ಹಾಂ
ತನ್ನ ಮನ್ಯಾಗ ತಾವ ಸುದ್ದಿ ಇರ್ಲಾರ್ದಕ್ಕ ಬಂದಿಲ್ಲ, ಅಣ್ಣ ಅದಕ್ಕೆ ಬುದ್ಧಿ ಹೇಳ್ದ, ನಮ್ಮ ಅವ್ಗ ನೋಡ್ರಿ ಅಂತ ಅಂದ.
ಹಾಂ ಹಾಂ
ಮನ್ಯಾಗ ಮೊದಲಕ್ಕಿಂತ ಅತ್ತೆ ಮಗ ನೋಡ್ಕೊಂಡ್ ಚಂದ ಇರಾಕ ಕೇಳ.
ಹಾಂ
ಮೂರ್ ಮೂರ್ ದಿನಕ್ಕೊಮ್ಮೆ ಬ್ಯಾಗ್ ಹಿಡ್ಕೊಂಡ್ ಗಂಟಗ್ ಜೋತಾಡ್ಸ್ಕೊಂಡ್ ಬಂದಿರ್ತಾಳ.
ಹಾಂ ಹಾಂ
ನಿಮ್ಮ ಅವ್ವ ಇದ್ರ ಮೂರ್ ಮೂರ್ ದಿನಕ್ಕೊಮ್ಮೆ ನೀ ಹೋಗಿ ಅಂತ ನನಗಂತಾಳ.
ಹಾಂ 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 ಈಗ ನೀ ಮನೆ ಬಿಟ್ಟು ಹೋಕ್ಕಿ,
ಹೇಳಾಕತ್ತೀನಿ ನೋಡು. ಹಾ ಮೊದಲ ತಾಕೀತ್ ಮಾಡಿ, ಇಲ್ಲಾಂದ್ರೆ ಜಗಳ ಹಾಕದ, ಇಲ್ಲಕಂದ್ರ ಅವ ಅವ್ರಿಗೆ ಇಟ್ಕೊಪ್ಲೈತ್ ಮನ್ಯಾಗ ಅಂದ್ರ ನಾನ ಹೋಗ್ಬಿಡ್ತೇನೆ ಅಂತ ಅವ್ರ ಮನಿಗೆ. ಇದೇ ತಾಕೀತ ಮತ್ತೊಂದ್ ಮತ್ತೊಂದ್ ಸಲ ಹೇಳಲ್ಲ ನಾನು. ಹ್ಮ್ ಹೋಗಿ ಅದ್. ಹಾ ಅವ್ರ ಆಕಿ ಬಂದ್ ಏನಾರ ಜಗಳ ಹತ್ತದಳಲ್ಲ, ಹೋಗಾಕ ನೀನ.
ಮತ್ತು ನೀ ಮನೆ ಬಿಟ್ಟವ್ರು ನನಗೆ ಅಡ್ಗ್ಯಾರ ಮಾಡಾಕ
ನಿಮ್ಮವ್ವ ಅದಾಳಲ್ಲ ಮನಾರ ಕಾರ್ಯದ ಕೋಣಾಗ್ಯಾಳ ಮಾಡಾಕ್ತಾ.
ಆಕಿ ಕುಂತ್ರ ಹೇಳಕ್ ಬರ್ಲಿ, ಅದು ಕುಂದ್ರಾಕ ಬರ್ಲಾಕ ಏನ್ ಮಾಡ್ತಾಳ?
ಹಾ ಮಾತು ಹತ್ತತ್ತ ಹೋತಾಳ ನಿಮ್ಮವ್ವ.
ನೀವು ಬೇಕು ನಂಗೆ.
ಹಾ ಯಾಕಪ್ಪ ನಿಮ್ಮವ್ವ ಹಡ್ದಾಳ ತಗೊಂಡ್ ನಿನಗ, ನಿನ್ ಹೆಂಡತಿ ಬೇಕಾ ತಾಯಿ ಬೇಕಂತ ಕೇಳ್ತಾಳ.
ಆ ಮಾಡ್ಯಾಳಕಿ ಮೊದಲು ನಾ ಹಡದಾಗ ದೊಡ್ಡರ ಮಾಡಿ ಉಣಿಸ್ ತಿನ್ನಿಸ್ ಬೆಳೆಸ್ಯಾಳ, ಈಗ ನಿಂದೈತಿ, ನೀ ಮಾಡ್ಬೇಕು ಈಗ.
ಹ್ಮ್ ಹೌದು, ಮತ್ತ ಮಾಡಾಕಾರ ಬಿಡ್ತಾಳೇನಕಿ?
ಬಿಡ್ತಾಳ, ನೀ ಕಟ್ಟಿ ಹಾಕ್ತಾಳ, ಅಡಿಗೆ ಮನೆ ಕಿಲಿ ಹಾಕೊಂಡ್ ಬರ್ತಾಳ ನಾಕಿ.
ಹಾ ನಿಮ್ ಎಲ್ಲ ಕೀಲಿ ಹಾಕಿ ಬಡ್ದಿರ್ತಾವ ನೋಡ್ ಹಂಗ.
ಎಲ್ಲ ನಿಂದೇ ಸಂಸಾರ, ನೀ ಮಾಡ್ಕೊಂಡ್ ಹೋಗ್ಬೇಕು.
ಹ್ಮ್ ಭಾಷಣ ಮೊದಲಕ್ಕಿ ನಿಮ್ ತಂಗಿಗ್ ಬುದ್ಧಿ ಹೇಳು, ಆಕೆಗೆ ನನಗೆ ಬೆಂಕಿ ಹತ್ತಿರ್ತದ ನೋಡಿ, ಈಗ ಹೇಳ್ತೀನಿ ನಾ.
ಸರಿ, ನಮ್ಮ ತಂಗಿ ಹಳೆ ಬಂದಾರ, ಹಳೆ ಏನ್ರ ತಂದ ನಾನು ಒಂದು ಕ್ವಾರ್ಟರ್ ನೋಡಿ ಕೇಳ್ತೀನಿ.
ಹ್ಮ್ ಹಾ ಕೊಟ್ರ ಅದೇ ಅದಕ್ಕ ಅದ ಅದಕ್ಕ ಬರ್ದಾಳ ನೀ ಎಮ್ಮೆ ಹುಚ್ಚಿ ಕುಡಿ ಇಲ್ಲಿ.
ಯಾಕೆ ಹೊಡಿಬೇಕತ್ತೆ ಏನು?
ಇಲ್ಲ ಕೇಳಿದೆ ಹಂಗ ಅಂದೆ.
ಹಾ ಮತ್ತ ಅದ ಹೊಡಿಬೇಕತ್ತೆ ಅನ್ನತ್ತೇನೆ.
ಏನ ಕಿವಿ ಬಿತ್ತು ಏನ ಕುಡಿ ಅಂದಂಗತ್ತ ಅದಕ್ಕೆ.
ಎಮ್ಮೆ ಹುಚ್ಚಿ ಕುಡಿ ಅಂದ, ಇನ್ನೊಂದ್ಸಲ ಹೇಳ್ತೇನೆ ನೋಡ ಹಂಗ.
ಹ್ಮ್ ಅಲ್ಲ
ಹಾ ಅವಲ್ಲದ್ರ ಹೋಗು.
ಹುಲಿ
ಬರಾಕತ್ತಾವ ನಿಮ್ ತಂಗಿ ಅಳಗೆ ಆಡ್ಕೊತ ಹಿಂಗ ಹಿಂಗ ಜೊತೆ ಆಡ್ತಾವ ಹಂಗ.
ಬಾರ ಅತ್ತವರಿಗೆ ಬಾ ತಂಗಿ ಬಾ, ದೇವ್ರ ಕೊಟ್ಟ ತಂಗಿ
ಆಕಿನ ಗಂಡ ಅದಕ್ಕೆ ಬರ್ತದೆ ಇಪ್ಪತ್ತು ಸಾವಿರ ಹೆಂಡತಿ ಬೇನತ್ತಿ ಗೊತ್ತಾಗಲ್ಲ ಅದಕ್ಕ.
ಬರ್ಲಿ ಬಿಡು.
ಆ ಹೋಲ್ ಬಿಡ.
ಈ ನೀ ನೀ ತೋರ್ ಮನಿ ಹೋದ್ರೆ ನನ್ನ ಬೆನ್ನ ಸುಂದ್ ಹೋಗಂಗಿಲ್ಲ.
ಎಲ್ಲಿ ಎಲ್ಲಿ ಆ ದಿನ ಬಂದೆ ಬಾರ್ಲಿ ಬಿದ್ದೆ ನಿಮ್ಮ ಅವ್ವ ಎರಡು ದಿನ ಹೋಗೋರ್ದಾಗ ಫೋನ್ ಹಚ್ಚಿರ್ತಾಳ, ಬಾರ್ಯಪ್ಪ ಎಲ್ಲಿದೆ ಬಾರ್ಯಪ್ಪ ಎಲ್ಲಿದೆ
ಹ್ಞೂ ಹಂಗ್ಯಾಕ್ ದೂರ ಸರಿತಿ, ವಾಸನೆ ಬರ್ತೈತಿ ಹಂಗ್ಯಾಕ್ ದೂರ ಸರಿತಿ?
ಬರ್ತೈತಿ ಮತ್ತ ವಾಸನಿ ಹೊಲಸ.
ಹಾ ಹೊಲಸ ಎಮ್ಮ ಚುಕ್ಡಿ.
ಹಾ ನಡ್ಯಾ ಕಡೆ ಕುಡಿ ನೀ ಅಪ್ಪ, ನೀ ಕುಡ್ತಿ ಎಮ್ಮೆ ಹುಚ್ಚಿ ನನಗೇನು ಕುಡಿಯತ್ತಿ. ಆ ಎಮ್ಮೆ ಸಗಣಿ ಬಳದ ಅದ್ರ ಹಾಲು ಹಿಂಡಿ ನಿಮಗೆ ಹಾಕ್ತೇನೆ ಅವ್ವ ಮಗನಿಗೆ. ಆ ಕುಡ್ದು ಕುಡ್ದು ಎಮ್ಮೆ ಆಗಿರಿ ನೀವ.
ಏ ನಡಿ ಬಡ ಬಡ ಎಡ್ತಾಕ ಏನ್ ಕಾಲಾಗ ಉಸಿರದ ಅವ ಇಲ್ಲ.
ಹೊಂಟೆ ತಡಿ.
ಏನ್ ಹೊಂಟಿನ್ ತಡಿ ಅಂತಿ?
ಬಂದೇವ ವಾಯ್ ನಯ ಆರಾಮದೀನಿ, ನೀ ಹೆಂಗದಿಯ?
ಯವ್ವ ಆರಾಮ್ದಿ? ನಾನು ಚಲೋ ಅದೀನವ.
ಚಲೋ
ಚಂದ ಹಾಕೊಳವ ಮಗಳಿಗೆ ಅತ್ತಿ ಇದ್ದಾಕಿ.
ಎಲ್ಲ ಸರಿಗೋಗಿ ಅಲ್ಲ ಯವ್ವ. ಜಗ್ಗ ಜಗ್ಗ ಕೆಲ್ಸ ಹಚ್ಚಿದ್ಲ ನಿಮ್ಮ ಅತ್ತಿ,
ಹಾ
ತವರಿಗೆ ಬಂದ ತಂಗಿ, ತವರಿಗೆ
ಹ್ಞೂ ಮತ್ತ
ಕುಡ್ದ್ ಜೋತಾಡ್ಕೆ ಅಂತ ಬಂದ್ ನೋಡವ ಇದು
ಬಂದ ತಂಗಿ.
ಏನ್
ಹುಚ್ಚನ ನಾಟ್ಯ. ಮಗಳೆಲ್ಲ ಸೊರಗಿ ಸುಣ್ಣಾಗೈತಿ, ಒಂಚೂರ್ ಕಣ್ ತೆಗದ್ ನೋಡಿ ಯಾವಾಗ ನಿಷೇಧ ಆಗಿರ್ತೀಯಲ್ಲ.
ಮಾಮ ಇಪ್ಪತ್ನಾಲ್ಕು ಗಂಟೆ ನಿಷೇಧಾಗೆ ಇರೋದು.
ಹಾ ಏನಾತ ಈಗ?
ಆ
ಆತೇನೀಗ ಕೊಡ್ತೀನಿ ನೀನು? ನೀ ಕೊಡ್ತಿ ಕುಡಿಯಾಕ?
ನಾ ಕೊಡಂಗಿಲ್ಲ, ಅದಕ್ ನಾ ಕೇಳಕತ್ತೀನಿ. ಏನು ಈಗ ಕೂಳ ಏರ್ಸಲ್ಕತ್ತದಲ್ಲ.
ಇವನಿಗೆ ಎದಕ್ ಕರ್ಕೊಂಬಂದಿ ಇಲ್ಲಿ? ಆ ಮನಿಗ್ ಕರ್ಕೊಂಡ್ ಬಡವಾರ ಇವನಿಗೆ ಕರ್ಕೊಂಡ್ ಬಡವಾರ ಇವನಿಗೆ.
ಮಗಳ ಗಂಡ ಅದಾನ,
ನೀ ಒಬ್ಬೇಕೆ ಬಾ,
ಏ
ಮಗಳು
ನೀ ಒಬ್ಬೇಕೆ ಬಾ.
ನೋಡೆ ನಿಮ್ಮ ಅಣ್ಣ ಮಾತಾಡೋದು ತೋಳು ಏರ್ಸಿ ನೋಡು ಮಾತಾಡೋದು.
ಮಗಳ ಗಂಡ ಅದಾನ, ಅಳಿಯನ್ ಮರಾದಿ ತೆಗಿಬೇಡ.
ನೋಡು, ನಾನ್ ರೊಕ್ಕದಲ್ಲಿ ನಾ ಕುಡಿದ್ರ ಇವನಿಗೆ ಅಂತ ತ್ರಾಸು?
ಇಪ್ಪತ್ನಾಲ್ಕು ಗಂಟೆ ನಿಷೇಧಾಗ ಇರ್ತಿ ನೀನ್.
ಬರೇ ಏ ಮಾಮ ಬರ ಕೇಳೇನ್ ಅಷ್ಟೇ.
ನೀನು ಕುಡಿತೀನಿ ಹೇಳ, ಕುಡಿಸ್ತೀನಿ. ಕುಡಿತಿ ಕುಡಿತಿ ನೀ ಕುಡಿತಿ ನೀ ಕುಡಿತಿ ನೀನು ಕುಡಿತಿ.
ಇದು ಏನ್ ದಾಡಿ ಹುಚ್ಚರ್ ನಮ್ಮನ್ಕಿಂತ ಹುಚ್ಚಾಗಿದಲ್ಲ ದಾರು ಕುಡ್ದು ಕುಡ್ದು ಯಾನ ಅದು ಕುಡ್ದಾರ ಹೆಣಕ್ ಹೋಗಂಗಿಲ್ಲಪ್ಪ ನಾವು.
ಸರಿ ಹಿಂದಕ್ಕೆ ಸರಿ ಬಾ ತಂಗಿ, ಬಾ ತಂಗಿ.
ಸರಿ ಸ್ಮೆಲ್ ಹೊಂಟದ ನನಗ. ಏನ್ ದಾರು ಕುಡಿತಾವ ನೀನ ಒಯ್ದು?
ತವರಿಗೆ ಬಂದ ತಂಗಿ ಬಾ ತಂಗಿ.
ಅಲ್ಲ ಅಣ್ಣ, ನಿನಗೂ ತಿಳಿಯಲ್ಲ ಹಳೆ ಹ್ಯಾಂಗ ಮಾತಾಡ್ಬೇಕು ಅನ್ನೋದು.
ಅಂದೇನತ್ತಿ ಹಳೆಯ ಮನೆ ತೊಳೆಯ ಬಾ ನೀ ಬಾ
ಯವ್ವ ಕರಿಯವ ನಿನ್ ಗಂಡನ, ನಾಳೆ ಮಂದಿ ಏನಂತಾರ
ನೀ ನಡಿ ಮನೆಗೆ ಐತೆ ಆಟ, ನೀನ್ ನಡಿ.
ಬಾ ತಂಗಿ.
ಕರಿಯವ.
ಬರ್ರಿ.
ಹ್ಞೂ ನಡಿ.
ಬರ್ರಿ ಬರ್ರಿ ಕುಂದ್ರಿ, ನೀ ಕುಂದ್ರವ, ಕುಂದ್ರ ತಂಗಿನಿ, ಕುಂದ್ರವ.
ನಾ ಕುಂದಿರ್ತೀನಿ, ಮೊದ್ಲು ಕುಂದ್ರು ನೀವು.
ದೇವ್ರು ಕೊಟ್ಟ ತಂಗಿನಿ ಕುಂದ್ರವ.
ಯವ್ವ ಎಲ್ಲ ಸರಿಗೋಗಿ ಅಲ್ಲ ಯವ್ವ.
ಏನ್ ನನಗ ಜಾಗನೇ ಸಿಗಲ್ಲೈತಲ್ಲ ಎಲ್ಲಿ.
ಅದು ನೋಡ ಯವ್ವ, ಇಪ್ಪತ್ನಾಲ್ಕು ಗಂಟೆ ನಿಷೇಧಾಗ ಇರ್ತತಿ.
ಈ ಏನ್ ಮೂರು ಮಂದಿ ಪಲಂಗ್ ಹಿಡ್ಕೊಂತ ಕೂತ್ ಬಿಟ್ರಲ್ಲ ವರ್ಷ.
ಕುಂದ್ರಲ್ಲಿ ತಳಗ ನೆಲ ಇಲ್ಲ ಕುಂದ್ರಾಕ.
ಇದು ವರಸ ನಮ್ದೈತಿ, ಜಾಗನೂ ನಮ್ದೈತಿ, ನಾವ ಕುಂತಿರೋದು.
ಹಾ ರೀ ಹೌದ್ರಿ. ಅಂದ್ರ ನನ್ ಕಿಮ್ಮತ್ ಇಲ್ಲ, ಹಳೆ ಅನ್ನೋದು ಕಿಮ್ಮತ್ ಇಲ್ಲ ನಿಮಗ.
ಏನೇಟ್ ಕಿಮ್ಮತ್ತ? ನೀವು ನನ್ನ ಮಗಳಿಗೆ ಕೆಲಸ ಹಚ್ಚಿದಾಗ ಎಲ್ಲಾ ಕಳ್ಕೊಂಡಿರಿ. ತಾಯಿ ಮಗ ಸ್ವಲ್ಪ ಜರ ಸುಮ್ನಿರ.
ಸೋಮಿ ಅತ್ತಿ ತಲಿ ಖರ ಮಾಡ್ಬೇಡ್ರಿ ನನಗ.
ಏ ಏ
ಏ
ಏನ್ರಿ ತಲಿ ಖರ ಮಾಡ್ಲಕ್ ಹೋಗ್ಬೇಡ್ರಿ ಅತ್ತಿ.
ಏನ್ ಬೇಡ ಏನ್ ಬೇಡ, ಇವಾಗ ನನ್ನ ಮಗಳು ಹೆಂಗ ಆಗ್ಯಾಳ ನೋಡ.
ಅತ್ತಿ ದೇರ ತಿಳಿ ನಾ ಮರ್ಯಾದ ಕೊಡ್ಲೇಕತ್ತೀನಿ ನನಗ್ ಮರ್ಯಾದೆ ಕೊಡ್ಲಕತ್ತೀರಿ, ಕೊಡ್ಲಕತ್ತೀರಿ ನನಗ.
ಏನ್ ನೀನ? ಏನ್ ಏನ್ ಮಾಡವದಿ ನೀನ? ಈಗ ಏನ್ ಮಾಡವದಿಯ ನೀನ?
ಹಾ ರೀ, ಕೊಡ್ಲಕತ್ತೀರಿ.
ಏನ್ ಮಾಡವದಿ ನೀನು?
ಏ ಏನೇ ನಿಂದು? ಹಾ, ಇದೇ ನಂದು ಮರ್ಯಾದೆ ಇಲ್ಲ ಮನ್ಯಾಗ.
ಏ ನಿಂದೇನ ನಿಂದೇನ
ಯವ್ವ, ಇದು ನಿಷೇಧಾಗ ಇರ್ ನಿಷೇಧಾಗ ಇರ್ತೈತಲ್ಲ ಇದ.
ಏ ಮಾ ಸರಿ ಹೋ ಮಾವ ಸರಿನಿ.
ನಿಂದೇನು?
ಇಲ್ಲಿ ಬೆಂಕಿ ಹತ್ತಿ ಉರಿತೈತಿ, ಕುಂದ್ರ.
ಸುಮ್ ನನ್ನ ಹೆಂಡತಿ ಹಣ್ಣಿದತ್ತ ಸುಮ್ ಬಿಡ್ಲತ್ತೀನಿ.
ನಿನ್ ಏನ್ ಎಲ್ಲಿ ಹೋದ್ಲಿ ಎಲ್ಲಿ ಹೋದ್ಲಿ? ಇಲ್ಲಿ ಬೆಂಕಿ ಹತ್ತಿ ಉರಿಯಾಕ ಕುಂತೈತಿ.
ಏನ್ರಿ ನಂದು ಇದೇ ಮರ್ಯಾದೆ ನಂದು.
ಏನಾಗೈತಿ ನಿನ್ಗ? ಏನ್ ಕಮ್ಮಿ ಆಗೈತಿ?
ಕೂದಲಕ್ ಜಾಗ ಕೊಡೋದಿಲ್ಲ, ಒಂದ್ ಚರಿಗೆ ನೀರು ಕೊಡೋದಿಲ್ಲ.
ಕುಂದ್ರಾಗಲ್ಲೇ ಅಲ್ಲಿ ಕುಂದ್ರಾಗ.
ಏ ಏ ಬಾ ಇಲ್ಲಿ ತೊಡಿ ತೊಡಿ ಮ್ಯಾಗ್ ಕುಂದ್ರ.
ಏನ್ ಎಲ್ ಕುಂದ್ರಬೇಕ್ರಿ? ಹೋಗೋ ಹೋಗೋ ಮಾವ, ಸುಮ್ ಹೆಂಡತಿ ಹಣ್ಣಿದೆ ಸುಮ್ ಕುಂದ್ರಲತ್ತಿ ನಾನು.
ಸ್ವಲ್ಪ ಸುಮ್ನಿರ್, ಸ್ವಲ್ಪ ಸುಮ್ನಿರ್, ಸ್ವಲ್ಪ ಸ್ವಲ್ಪ ಸುಮ್ನಿರ್ತಿಲ್ಲ.
ತಳ ಕುಂದ್ರ ಕಾಲ್
ಏನ್
ಏನ್ ಆಗಿದೆ
ಹತ್ತಿಲ್ಲ.
ಇವಾಗ?
ಕಾಲ ಮ್ಯಾಗ ಕಾಲ ಹಾಕಿ ಸುಮ್ ಕುಂದ್ರಲಕತ್ತಿದಿ.
ಇವಾಗ ನಿಂದೇನು? ಆ ಕಾಲ ಅವಂದ, ಈ ಕಾಲ ಅವಂದ.
ನಮ್ಮ ಮನಿ ಐತು, ನಮ್ಮ ಮನಿ ಐತು ಕುಂತಿನ ನಾ.
ಈಗ ಈ ನಿಂದೇನ?
ಮರ್ಯಾದೆ ಕೊಟ್ಟು ಮಾತಾಡ್ಬೇಕ್ರಿ, ಮರ್ಯಾದೆ ಕೊಡ್ಬೇಕ್ರಿ ಅಷ್ಟೇ.
ನಿಂದ ಇವಾಗ ನಿಂದೇನ್ ತೊಡಿ ಮೇಲೆ ಕರ್ಕೊಂಡ್ ಮಲ್ಕೊಂಡನ? ಬಾ, ಮಲ್ಕೊಂಬಿಡ್ ಬಾ.
ಯಾರ್ ಮೊಕ್ಕ ಅಂತ ಹೇಳಿಲ್ಲ ನಿಮಗ, ಮೊಕ್ಕ ಅಂತ ಹೇಳಿಲ್ಲ ನಿಮಗ.
ಏನ ಅಲ್ಲಿ ಕುಂದ್ರಾಗಲ್ಲಿ ಇಲ್ಲ, ನಿಂಗ್ ಜಾಗ ಇಲ್ಲ.
ಯಾರು ನೀವ್ ಕುಂದ್ರಿ ದೊಡ್ಡಾಗ ನೀವ್ ಕುಂದ್ರಿ.
ಅಲ್ಲ ಯವ್ವ, ನನ್ ಗಂಡುಗೆ ಮನ್ಯಾಗ ಕಿಮ್ಮತ್ತಿಲ್ಲ ಅಂದ್ರ ನಾ ಯಾಕೆ ಇಲ್ಲಿ ಇರ್ಬೇಕ ಹಂಗ?
ಹ್ಮ್ ಯವ್ವ, ಅವ್ರಿಗೇನ್ ಕಿಮ್ಮತ್ ಕೊಡ್ತೀವಿ ಬಿಡ. ನಿನ್ ಹೆಂಗ್ ಮಾಡಿಟ್ಟಾರ ನೋಡ್ ತಾಯಿ ಮಗ.
ಜರಾರ ಕಿಮ್ಮತ್ ಐತ್ ನನ್ ಗಂಡುಗೆ ಮನ್ಯಾಗ.
ಏನಂತ ಕಿಮ್ಮತ್ ಕೊಡ್ಬೇಕು? ನಿನಗೂ ಕಿಮ್ಮತ್ ಕೊಟ್ಟಿದ್ರ ಆ ಮನ್ಯಾಗ ಅವಾಗೂ ಇಲ್ಲಿ ಕಿಮ್ಮತ್ ಸಿಗ್ತಿತ್ತು.
ಅಲ್ಲ, ನನಗ್ ಏನ್ ಮಾಡ್ಯಾರ ಅವ್ರು?
ಮತ್ ನನ್ ಮಗ್ ಬೈತಾನ ನೋಡ್, ನನ್ ಮಗನ್ ಜೊತೆ ಜಗಳ ಆಡಕ್ ಬಂದ ನಿನ್ ಗಂಡ.
ನೀವು
ತಿಂಡಿ ತಿಂಡಿ ಯಾರು ಮಾಡಿದ್ದು? ತಿಂಡಿ ತಕೊಂಡ ಬಂದನವ. ಬಾ, ನಾನು ಇಂತಾರೆ ನೋಡ್ತಿರ್ತೀನಿ, ಇಂತಾರೆ ಕಾಯ್ತೀನ ಬಾ.
ಹೆಂಗಾಗೈತ್ ನೋಡ್ ನನ್ ಕೂಸು, ಎಂತ ಚಂದ ಇತ್ತು. ಏ ನಿನ್ ಏನ್ ಎಲ್ಲಿ ಹೋಗ್ಯಾಳ? ನಾದ್ನಿ ಬಂದಾಳ ಒಂದ್ ಕಪ್.
ಏನ್ ತೋಲ್ ಸುಡಗಾಡಿಗೆ ಸತ್ಲು ಇನ್ನೇ ಈಗ ನಮ್ ತಂಗಿ ಬಂದಲ್ಲ, ಮತ್ ಹಂಗೆ ಆಕಿ ನಮ್ ತಂಗಿ ಬಂದ್ರೆ ಸತ್ತಂಗೆ ಆಕಿ ಇದ್ರು
ಹಾ, ಯಾವಾಗ ಇದಕ್ಕೆ ಮುಂದೈತಿ
ಏನ್ ಏನ್ ಮಾತಾಡತ್ರಿ ನೀವು?
ಇರ್ಲಾರ್ದಂಗೆ ಆಕಿ ಏನ್ ಮಾಡೋದು?
ಏನ್ ತಿಳಿದು ಮಾತಾಡತ್ತೀರಿ, ಏನ್ ತಿಳಿಲಾರ್ದ ಮಾತಾಡತ್ತೀರಿ? ಆ
ನಿನ್ನಂತವ್ರ ನೂರ್ ಮಂದಿ ನೋಡ್ತೀನಿ ನೋಡ, ನಿನ್ನಂತವ್ರಿಗೆ ನೂರ್ ಮಂದಿ ನೋಡ್ತೀನಿ ನಾ ದಿನ ಕುಂತ ಕಾಲ್
ಹತ್ತಿತೇವ ಬೆಂಕಿ ಹತ್ತೈತ್ ನೋಡಿ ಈಗ.
ಏನ್ ದಾರು ಕುಡ್ದೇನು ಅನ್ನ ಬಿಟ್ಟೇನು ಇದು ತಿತ್ರಿ ಅಗ್ರೆಸ?
ಹೊತ್ತು. ಹಾ ಹೋಗಲ್ಲಿ ಹೆಂಡಿ ಬಳಿ ಹೋಗ್ ನಮ್ಮ ಮನೇನ ಹೋಗ್,
ಆ ಏನ ಸಗಣಿ ತಿತ್ತಿ ಮಾರಮು ತಂದಿಟ್ರ
ಹೋಗ್ ಹೆಂಡಿ ಬಳಿ ಹೋಗ್ ನಮ್ಮ ಮನೆ ಹೋಗ್.
ಏನ್ರಿ ಅತ್ತಿ ನಿಮ್ಗ ಈಗ ಗೊತ್ತಾಗಂಗಿಲ್ಲ.
ಏನ್ ಗೊತ್ತಾಗಂಗಿಲ್ಲ.
ಕುಣೆ ಕಾಲ್ ಚಾಚಲ್ಕ್ ಹೋಗಿರಂಗ ಉದಾಕ.
ಇರೋ ಇರೋದೊಂದು ಕೂಸುನ ಹೋಗೋಗಿನಿ.
ಆ ಹಿಂಗಿದ್ದೀರಿ ಇರ್ಲಕ್ಕ
ಆ ಯಾಕ ನೀನೇನ್ ದುಡ್ದಾಕ ಸೌಕೊಂಡಿಯಾರ ಅಪ್ಪ?
ಮರ್ಯಾದ ಕೊಡೋಕಲ್ರಿ ಪೈಲ ಹಳೇದವ್ರಿಗೆ.
ಏನ್ ಕೊಡ್ಬೇಕ? ಸುಮ್ಕೊಂದ್ರ ಅಲ್ಲಿ ಹೋಗಿ ಎಣ್ಣಿ ಕಸ ಬಳಿ ಹೋಗ.
ನೀವ್ ಬಳಿಯೋರಿ ನಿಮ್ಮ ಎಲ್ಲ.
ನಾವ್ ನಮ್ಗ ಬೇಜಾನ್ ಕೆಲ್ಸ ಅದಾವ.
ನನಗ್ ಬರೋದೇನ್ ಗಳಿಕೆ,
ಏ ಹೋಗಿ
ಅಲ್ಲ ಅಂದ್ರ ಕೂಸಿಗೆಲ್ಲ ಕೆಲ್ಸ ಹಚ್ಚಿ ಯಾ ನಮನಿ ಮಾಡಿಟ್ಟಿರ್ ನೋಡು.
ನಮಗ್ ಬರೋದೇನ್ ಗಳಿಕೆ ಹೇಳ್ರಿ, ನಮಗ್ ಬರೋದೇನ್ ಗಳಿಕೆ ಹೇಳ್ರಿ.
ಏ ತಂಗಿ ಈ ಬರ್ ನಿನ್
ನಾ ಎಮ್ಮಿ ಬೇಕ್ರಿ, ಎಮ್ಮಿ ಕೆತ್ತ ಆನೆ ಆಗಿರಲ್ರಿ ಅತ್ತಿ.
ಏನಂದಿ ಏನಂದಿ ಏನಂದಿ?
ಆರಿ ಆರಿ ಆನೆ ಆದಂಗ ಆಗಿರಿ ಅತ್ತಿ ಅಂದ್ರಿ ಈಗ.
ಯಾರ ಮನೆಗ್ ತಿಂದಿದ್ದೆ? ಯಾರ್ ಯಾರ ಮನೆಗ್ ತಿಂದಿದ್ ನಾನು?
ಓ ಅತ್ತಿ ಬಿಡ್ರಿ.
ಹೆಂಗ ನೀನು ಹಿಂಗಾಗಿ ಹಂಗಾಗಿ ಹಿಂಗಾಗಿ ಹಂಗಾಗಿ ಅಂತೀಯಲ್ಲ, ಯಾರ್ ಸೌಕೊಂಡಿದ್ರು ದುಡ್ದ ಹಾಕಿ.
ಓ ಮ್ಯಾಗ ಎತ್ತಲಕತ್ತಾರ ಅತ್ತಿ ನನಗ.
ಬಿಡ ಯವ್ವ.
ಏ
ನೋಡ ನಿಮ್ಮ ಅವ್ಗ ನಿಮ್ಮ ಅವ್ವ ಎತ್ತಲಕತ್ತಾಳ. ನಾವ್ ಒಂದ್ ಕ್ಷಣ ಬಿ ಇಲ್ಲಿ ಮನೆಗೆ ಇರಂಗಿಲ್ಲ ನಾನು. ನಾ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ ನಾನು.
ಏ ಬಿಡೋದಿಲ್ಲ. ಏ ಏನ್ ಸೌಕೊಂಡಿದ್ ನನಗೆ ದುಡ್ದಾಕಿ?
ಬಿಡ್ರಿ ಅತ್ತಿ. ಆರ್ ಬಿಡ್ರಿ ಎದ್ ಮ್ಯಾಗ ನಂಗೆ
ಏಯ್ ಜಾಸ್ತಿ ಮಾತಾಡಬೇಡ, ಜಾಸ್ತಿ ಏನ ನಿಗರಾಡ್ದಿ ಆ ಪಾಪು ಫುಲ್ ಫುಲ್ ಮಾಡ್ರ.
ಬಿಡ್ರಿ ಅಟ್ಟೆ ಮರ್ಯಾದೆ ಕುಂಡತ್ತೀನ್ರಿ. ಹೌದ್ರಿ.
ಬಿಡ್ರಿ ಅಪ್ಪ, ನಮಗ್ ಮಾಡ್ರಿ ಮಾಡ್ಬೇಡಂಗಿದ್ರು ಯಪ್ಪ ಇವ್ ನಮ್ಮ ಅತ್ತಿ.
ಏ ಜಾಸ್ತಿ ಏನೋ ನಿಗರಾರ್ರಿ ಫುಲ್ ಫುಲ್ ಆಫ್ ಆಫ್ ಮಾಡ.
ಬಿಡ್ರಿ ಯಪ್ಪ.
ಏ, ಯಾಕ್ ಹಿಂಗ್ ಮಾಡ್ರಿ? ಏ, ನಿಂತ್ಕೊ.
ಅಲ್ಲ, ನಿನಗೇನ್ರ ಬುದ್ಧಿ ಐತಾನೆ? ಅವ ಕಾಲಾಗ ಕುಂತೀನಿ ಅತ್ತಿಗಿದ್ದಕ್ಕೆ ಕುವಿ ಎಲ್ಲಾರ್ದ ಬಂದಿ ಗಂಡಗ ನಿಮ್ಮ ಅವ್ವ ಹೊಡ್ಯಾಕತ್ತಾಳ, ಏನ್ರ ಹೇಳೋದಿರಲ್ಲ. ಪಾಪ ಓಡ್ ನಡ್ದಾನ, ಹಂಗ್ಯಾಕದ ತವ್ರ ಮನೆ ತಂದು ಹೊಡಸ್ತಿ ಗಂಡಗ?
ನಾ ಹೊಡ್ಸಿನೇನ?
ಮತ್ತೆ ನಿಮ್ಮ ಅವ್ಗ ಹೇಳ್ಬೇಕಿಲ್ಲ, ಹಂಗ್ಯಾಕದ ಅತ್ತಿ ಮಾಡೋದು? ಮನಿ ಒಳಗ ಹಂಗ ಹೊಡಿತಾರ
ಅವ್ನ್ ತಿಂಡಿ ಹಚ್ಚಾಗ ಹೊಡ್ಸ್ಕೊಂಡನವ.
ನೋಡಕ್ಕ, ಇಲ್ಲಿ ನೋಡಿಲ್ ಗಾಯ ಹೆಂಗ್ ಬಿದ್ದಾವ ನೋಡಿ.
ನೋಡೋದು, ಹಂಗ್ಯಾಕದ ಹೊಡ್ಯಾದು?
ಏಯ್ ಮಾತಾಡ್ಬೇಡ.
ಹೊಡೆದಿರ್ ಬಿಡ್ರಿ ಅತ್ತಿ, ಒಪ್ಕೋರಿ.
ನನ್ ಮಗ್ಗ ನೀನ್ ಏನಂದಿ?
ಏನಂದ
ಏನಂದಿನ?
ಕಾಲ್ ಮೇಲೆ ಕಾಲಕ್ಕೆ ಕುಂದಿರ್ತಿ, ಮನಿ ಅಳಿಯನ್ ಎದ್ರಿಗಂತಿ. ಆ ಕಾಲು ನನ್ ಮಗಂದ, ಈ ಕಾಲು ನನ್ ಮಗಂದ.
ಏವ ಮೊದಲ ನಿನ್ನ ಮಗನಿಗೆ ಕಡಿ ನಿಂದ್ರ ಕೇಳ, ದಾರ ಕುಡ್ದು ಕುಡುಕಾಗಿ ಹೊಯ್ಕೋತಾನ ಕಿಲ್ಲಿ.
ಕುಂದಿರ್ತಾನವ.
ನನಗ್ ನಿಂದ್ರಾಕ ಬರಲ್ಲ ನನಗ.
ಯಪ್ಪ ಇದ್ದದ್ ಮರ ತೆಗ್ದಿ ಕುಂದ್ರ.
ನೋಡ ಹೆಂಗ್ ನಿಂದಿರ್ತೀನಿ
ಹಾ, ಒಬ್ಬರ ಮನೆ ಮಗ ಅನ್ನೋಣ ಕಿಮ್ಮತ್ತಿಲ್ಲ, ಮಾತಾಡ್ಬಾರ್ದು.
ಯಾ ಕುಂದ್ರ ಯವ್ವ ಕುಂದ್ರ.
ಕುಂದ್ರ ಕಡೆ ಎದಕ್ಕೆ ಬಡ್ದಾಡ್ತಿ?
ನೋಡ.
ಯೋ ಕುಂದ್ರ, ನನ್ನ ಮರದೆಲ್ಲ ಕಾದಿಟ್ಟಿ ಕುಂದ್ರ.
ನಾ ನಿಂತಲ್ಲಿ ನಿಂತೀನಿ, ಅವರ ಅಳಿಗಾಡಕತ್ತಾರ,
ಹಾ ಯಾರ?
ಹಾ, ಅಳ್ಗಾಡ್ತಾರ ನಾವು.
ಅವರ ಜುಲಿ ಹೊಡ್ಯಾಕತ್ತಾರ.
ಅಯ್ಯೋ ಯವ್ವ ಏನೋ ಮಾಡ್ತಾನ ಬಿಡ.
ಏನಿಲ್ಲ
ಅಲ್ಲ, ಇನ್ನೊಬ್ರ ಮನೆ ಮಗ ಹ್ಯಾಂಗ? ನೀ ನಿನ್ನ ಮಗ ನೋಡಿ
ಏ ಹೇಳ, ನಿನ್ ಹೆಂಡ್ತಿ ಬಿರ್ಗಾಯಿ ತರ ಮಾತಾಡ್ತಾಳ ಹೇಳ.
ಅಕ್ಕ, ಏನಿಲ್ಲ ಇದು ಹೆಣ್
ಹೊಡಿ ಹೊಡಿ ಹೊಡಿ.
ನೀವು ನೀವು ಇಬ್ಬರಿಗೆ ಹೆಂಡು ಬಿಟ್ಟಿರ ಬಿಗಿತಿ ನಿಮಗ.
ಹಾ
ನಾ ನೀ ಆಟ ಹಚ್ಚಿರ. ಏಯ್, ಹೊಸ ಬ್ಯಾಗ್ ನನ್ನ ಗಂಡನ ಕೂಡ ನಡಿ ಅಲ್ಲಿಗೆ.
ಹಾ ಕೇಳ್ದಿ ನಿಮ್ಮ ಅತ್ತಿಗೆ ಮಾತು?
ನಾಕ್ ಹೋಗ್ಬೇಕು?
ಹಾ ಹಿಂಗ್ ಕೇಳು.
ಗಂಡ ಹೋಲಕತ್ತಾನ, ಗಂಡನ ಬೇನ ಆತು
ಹೋಲ್ ಬಿಡವ.
ಅಂದ್ರೆ ಇಲ್ಲಿ ತವ್ರ ಮನೆಗೆ ಇರ್ಲಿಕ್ಕಲ್ಲಿ ಕಡ್ಡು ಕೊರ್ದು ಬೆಂಕಿ ಹಚ್ಚಕ್ ಕುಂತೇನ?
ಯಾವ ಇರೋದನ್ ಮಗಳೈತ್ ಬಿಡು, ಇಲ್ಲೇ ಇರ್ಲಿ.
ನೀ ಯಾಕೆ ನಾ ಯಾಕೆ ಹಚ್ಚಿನಿ?
ಹಾ, ಮನ್ಯಾಗ ಅತ್ತಿಗೆ ಮಾತಾಡೋ ಪದ್ಧತಿ ನೋಡು.
ನೀ ಹೋಗಲ್ಲ ಮೂರ್ ದಿನಕ್ಕೊಂದ್ಸರಿ ಮೂರ್ ದಿನಕ್ಕೊಂದ್ಸರಿ ಹೋಗಲ್ಲ ತವ್ರ ಮನೆಗೆ.
ಯವ್ವ, ಇಲ್ಲಿ ಬುಟ್ಟ ಗಟ್ಲೆ ಹೆಂಟೆ ತುಂಬ ಚಲೋದ ಇರ್ತೈತಿ, ಯಾವ್ದಾರ ಕಳ್ಸು ದಾರ್ಲಿಕ್ಕಿದ್ ಯಾವ ಮೂರ್ ದಿನಕ್ಕೊಮ್ಮ.
ಯಾಕನಿದ್ರು ಯಾಕನಿದ್ರು ಏ ಚಿಮಣಿ ಮಾರಕನ ಗಂಡ ಬೇಕಾಗಿ ಬರ್ತಿ ಅಂದ್ರ ಬಾ, ಇಲ್ಲಾಂದ್ರ ಇಲ್ಲೇ ನಗದು ಬೀಳು. ಹಾ ನಡೆ
ಬೇಕನ
ಏ ಯವ್ವ
ನಡಿ ನೀ
ಚಿಮಣಿ ಮಾರಕನ ಒಯ್ದು.
ಏನಂದ್ ನೀನ?
ನಡಿ.
ಚಿಮಣಿ ಮಾರಕ್ಯಾ?
ಏ ಅತ್ತಿ, ನೀ ಅವನಿಗೆ ಕೈ ಅದು ಮಾಡ್ಲಕತ್ತ ನೋಡು ಮತ್ತೆ ಹೇಳ್ತೀನಿ.
ಏಯ್ ಚಿಮಣಿ ಮಾರಕ್ಯಾ?
ಹಾ,
ಹಾ ಮತ್ ಗಂಡ ಗಂಡನ್ ಬೆನ್ ಹತ್ತಿ ಬರ್ಲಾರ ಮತ್ ಯಾರ ಬೆನ್ ಹತ್ತಿ ಹೋತಾಳ್ರಿ
ಏನ ಅನ್ನದ? ಹಾ ನೀನ ಕುಂತು ಮಾತಾಡಿ ಮುಗಿಸ್ಕೊಂಡು ಚಂದ ಕರ್ಕೊಂಡ್ ಹೋಗೋದ್ ಕಲಿ.
ಕೊಡಲಿ ಸರಿ, ಹಿಂಗ ಮಾಡ್ತಾಳ ಅನ್ನ
ಚಿಮಣಿ ಮಾರಕಂತಿ ಇದು ನೋಡ,
ನೋಡ ಹೆಂಗ್ ಬರ್ತಾಳಕ್ಕ ನೋಡು.
ನಮ್ಮ ಅತ್ತಿ.
ಇದು ಬಿರ್ಗಾಳಿ.
ನಮ್ಮ ಅಕ್ಕಿಗೆ ಯಾಕೆ ಕೈ ಮುಡ್ತೀರಿ ನಿಮ್ಮ?
ಹಿಂಗೇನು ಹಿಂಗೆ ಎಲ್ಲರಿಗೂ ಹಿಂಗೆ.
ಏಯ್ ಸೋಮ್ನೂರ್ ಸಾಕ.
ಹಾ, ನಾ ಹೇಳೋದು ಕೇಳ ಮೊದಲು. ಇಲ್ಲಿ ತವ್ರ ಮನೆಗೆ ಇರೋದು ಚಲೋ ಅಲ್ಲ, ಗಂಡಗ ಅವಮಾನ ಆಗ್ಬಾರ್ದು ತವ್ರ ಮನ್ಯಾಗ. ಹ್ಯಾಂಗ ಕರ್ಕೊಂಬಂದಿ ನಿಮ್ಮ ಹಂಗೆ ಮಾಡ್ಲಕತ್ತಾಳ, ಸಿಟ್ಟಿಗೆ ಹೋಗಿ ಗಂಡ ಮನೆ ಸಂಸಾರ ಮಾಡಿ ನೋಡು. ಮತ್ತೆ ಯಾವ್ದಾರ ಮುಂದೆ ಹಬ್ಬ ಬರ್ತೈತಿ, ಹಬ್ಬಕ್ಕೆ ಬರಕತ್ತೈತಿ, ಉಗಾದಿ ಹಬ್ಬ ಐತಿ, ಎಲ್ಲ ಐತಿ, ಈಗ ಏನ್ ಮಾಡ್ತೀನಿ ಅಂತ
ಈಗೆಲ್ಲ ಆಕೆ ತಿಂದ್ ಕುಂದಿರ್ತಾವ, ನೀನಂತ ಹೋಗ್ ಬ್ಯಾಗ್ ಹಡ್ಕೊಂಡ್
ಹೋಗು ಹೋಗ, ಗಂಡನ ಮೇಲೆ ಹೋಗಿ. ನಾನು ಮಾತು ಕೇಳಿ ಸಂಸಾರ ಸೂದಾಗ್ತದ, ನಿಮ್ಮ ಅವ್ನ ಮಾತು ಕೇಳ್ದ ಹಾಳು ಹತ್ತದ ನೋಡು. ಹೋಗು ಹೋಗಿ ಬ್ಯಾಗ್ ತಗೋತ ಹೋಗು ಹೋಗು.
ಆಯ್ತವ, ಹೋಗ್ತೀನ.
ಹೋಗವ. ಈಗ ತಣ್ಣಗಾತ, ಹೊಟ್ಟೆ ತಣ್ಣೀರ್ ಹಾಕ್ದಂಗ ಆತ.
ಅಯ್ಯೋ, ನನಗೇನ್ ತಡಗಾತು, ಯಾಕಿರ ಸಂಸಾರ ಕಚ್ಚಿ ನಾನು ಸಂಸಾರ ಹಾಳು ಮಾಡ್ತಾವ್ರ.
ಹಾ ಏನ್ ಸಂಸಾರ ಹಚ್ಚಿ ಬಿರ್ಗಾಳಿ ಬಿರ್ಗಾಳಿ ಇದ್ದಂಗ ಅದಾಳ, ಎಲ್ಲದ್ರಾಗ ಕಡ್ಡಿ ಅಲ್ಲಾರ್ದ ಕೆಲ್ಸ
ಹೋಗು. ಏ ಹೋಗ್ತಮ್ಮ ಕರ್ಕೊಂಡು ನೀ ಯಾಕೆ
ಆಯ್ತಕ್ಕ ಆಯ್ತು ಹೋತ.
ಮಾಡ್ತಾಳ.
ಹಿಂದ ನಾ ಹೆಂಗ್ ಬರ್ಬಾರ್ದ ಬೆನ್ನ ಹತ್ತೀನಿ ಕೆಸಬಾಯಿ ನಡಿ ಕರ್ಕೊಂಡ್ ಹೆಣ್ತಿಗಿ.
ಏನ್ ಯಾಕೆ ಬರಲ್ಲ ತಗೋ ಯಾಕ ನೀನಾಟ್ ಒಳ್ಳೆ ಬುದ್ಧಿ ಯಾರ ಬಲಕ್ಕಿಲ್ಲ ಯಾಕ ನೋಡು.
ಹಾ ಹೋಗು, ಶಾಣೆ ಐತಿ
ನಮ್ಮ ಮಾತೆ ಅಟ್
ತಂಗಿ
ಹೋಗು.
ಒಳಕಳ ನೀವ್ ಇದ್ರ ನೋಡು, ಆನಿ ಆನಿ ಆಗ್ಯಾರ ನೋಡು ನಮ್ಮ ಮತ್ತೆ.
ತವರಿಗೆ ಬಂದ ತಂಗಿ,
ಆ ನೋಡವ ಕಾಲನ ಮಾಡ್ತಾನೆ ನೋಡ, ನೀ ನೋಡ ಹೆಂಗ್ ಹೋಕ್ಕಾರ ನೋಡ.
ನಡೆ ನಡೆ
ಇವತ್ತೇ ಬಂದ ಅಂತಿ.
ತೋರ ಬ್ಯಾಗ್ ಕೆಡುತ್ತೇನು
ತಗೋ.
ನಿನ್ನ ಹೆಂಡ್ತಿಗೆ ಹೇಳ
ನಾಲ್ಕು ತೋಲಿ ಬಾ.
ನಡ್ರ ಕಡೆ. ಹಾ ನೀವು
ತವರಿಗೆ ಬಂದ ತಂಗಿ, ಇವತ್ತ ಬಂದ್ ಇವತ್ತ ಹೋದ ತಂಗಿ.
ಎಲ್ಲ, ನಿನ್ನ ಹೆಂಡ್ತಿಗ
ಯಾಕತ್ತಿ ಬಾ, ದೇವಸ್ಥಾನ ಹೆಂಡಿ ನಾತ ಇದು ನೀ ನೀ ಬಾ.
ನೋಡಪ್ಪ. ನನಗ ಹಚ್ಚಿದ್ ನೋಡು,
ಏ.
ಹಾ ಬಾ ಬಾ, ಹೋಗ ಹೋಗ ಹೆಂಡಿ ತೆಗಿ ಹೋಗ, ತಗ ತಗ ತಗ.
ಎಲ್ಲಿಂದ ಕಡ್ ಕರ್ಕೊಂಬಂದಿಯನ ಹಚ್ಚಿದ್ ನೋಡ್ ನನಗ.
ಸಾಕಾಗತ್ತೆ ನಿಮ್ಗೆ ಹಣ ಎತ್ತಲಿ ಇಬ್ಬರದು.
ಈಗ ಕುಂದ್ರಿ ಮಂಚಕ್ಕ.
ಹಾ ಹಾ ಯವ್ವ.
ಏನ?
ಏ ಗಪ್ಪ, ಹತ್ತಿದ ಆರ್ ದಿನ ಸೊಸಿದ ಮೂರ್ ದಿನ ಅಂತಂದ್ರ ಶಾಸ್ತ್ರ ಮಾಡೋದು ಸುಳ್ಳಲ್ಲ ಅದು.
ಬಗಸಿ ಮಾಡ್ಕೊಂಬಂದು ನನಗೆ ಎಣ್ಣಿ ಕಸ ಬರೋದ ಹಚ್ಚಿದಿ, ಮತ್ತೆ ಹತ್ತಿದ ಆರ್ ದಿನ ಮ- ಸಸಿದ್ ಮೂರ್ ದಿನ ಅಂತ ಬಂದಾನ ಇಲ್ಲಿ.
ಆಯ್ತು, ಇಷ್ಟ್ ದಿನ ಆಕಿ ಮಾಡಿದ್ಲು, ಆಕಿದ್ ಮುಗಿತಿ, ನಮ್ದೈತ್ ನಾವ್ ಮಾಡೋಣ ಬಾ ಯವ್ವ.
ತಗ.
ತಾಯವ ಮಾಡ್ತೀನ.
ತಗೋಣ ಹಾಕ.
ಹಾ ಮಾಡೋದ ಇದು.
ಅಂತಕಿನ ಕಟ್ಕೊಂಬಂದಾನ.
ಮತ್ತ ಆಯ್ತ್, ಮತ್ತ ಅಂತಾರ ಸಿಕ್ಕಾರ ಮಾಡಬೇಕು, ಏನು ಮಾಡಕ್ ಬರಲ್ಲ.
ತಿಂದ್ ತಿಂದ್ ಕುಂದ್ರಿ ಗಂಡ ಹೆಂಡ್ತಿ ಇಬ್ರು, ನನ್ ಮಗಳ ನೋಡ್ಸಿದ್ರಿ ಅಲ್ಲ.
ಆಯ್ತ್, ಮಾಡಕ್ ಬರ, ಏನು ಮಾಡಕ್ ಬರಲ್ಲ ಈಗ ಮಾಡೋದೇನ್.
ತಗ, ಇದೊಂದ್ ಪುಟ್ಟಿಗೆ ತುಂಬ.
ತಾಯವ. ಹೆಂಡತಿ ಮಾತು ಕೇಳಿದ ಗಂಡ. ಇದು ಯಾರು ಬರೆದ ಕಥೆಯೋ, ಎಮ್ಮಿ ನಿನಗಾಗಿ ಬಂದ ವ್ಯಥೆಯೋ.